ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ sudditv Weekly Encounter. ಇಂದಿನ ಅತಿಥಿ ಲಂಚಮುಕ್ತ ಕರ್ನಾಟಕದ ಅಧ್ಯಕ್ಷ ravikrishna reddy. Ravikrishna Reddy, ಕಾರ್ಯಕ್ರಮ ಸ್ವಾಗತ. ಸೊ ಆಮ್ ಆದ್ಮಿಗೆ ಬಿಟ್ಟ ಮೇಲೆ ಇವತ್ತು ಫ್ರೀ ಬರ್ಡ್ ಆಗ್ಬಿಟ್ಟಿದ್ರೆ,
<laughs> ಹಾಗೆ ಹಾಗೇನೂ ಇಲ್ಲ, ಆಗ್ಲಿಂದನೂ ಹೀಗೇನೆ, ಈಗಲೂ ಹಾಗೇನೆ,
ಆದರೂ ಸ್ವಲ್ಪ ಫ್ರೀ ಈಗ, ಮೊದಲಿನಷ್ಟು ಯಾವುದೇ ಇದು ಇಲ್ಲ, ಒಂಥರ ನಿರ್ಬಂಧಗಳಾಗಲಿ ಗೈಡ್ ಯಾವುದೋ ಒಂಥರ ಹಿಂಗೆ ಮಾಡ್ಬೇಕಂತ ಏನಿಲ್ಲ.
ನಿರ್ಬಂಧಗಳಿಲ್ಲ. ಹೌದು. ಹ್ಞೂ
ಏನು ಒಳ್ಳೇದು ಅನ್ನಿಸ್ತಾ ಆಮ್ ಆದ್ಮಿ ಬಿಟ್ಟ ಮೇಲೆ?
ಆ ಬಿಟ್ಟಿದ್ದು ಒಳ್ಳೇದು ಅನ್ಸೋದಕ್ಕಿಂತ ನಾನು ಸ್ವತಂತ್ರವಾಗಿದ್ದೀವಿ, ಅನೇಕ ಹೋರಾಟಗಳ ತೊಡಸ್ಕೊಂಡಿದ್ದೀವಿ, ವರ್ಗಾತೀತವಾಗಿ ಜಾತ್ಯತೀತವಾಗಿ ಏನು ಕರ್ನಾಟಕದ ಬೇರೆ ಬೇರೆ ಕಡೆಗಳಲ್ಲೂ ಯಾವುದೇ ನಿರ್ಬಂಧಗಳಿಲ್ಲದೆ ಹೋರಾಡುವಂಥ ಓಡಾಡುವಂತಹ ಸ್ಥಿತಿ ಇದೆ. ಹಾಗಾಗಿ ಒಂದು ರೀತಿಯಲ್ಲಿ ಮನುಷ್ಯ ಮನಸ್ಸಿಗೆ ಖುಷಿನೂ ಆಗ್ತಾ ಇದೆ, ಆ್ಯಕ್ಟಿವಿಸಮ್ ಜಾಸ್ತಿ ಆಗಿದೆ.
ಅಂದರೆ ಹೋರಾಟದ ಸಾಗರಕ್ಕೆ ಅನೇಕ ನದಿಗಳಿದ್ದಂಗೆ, ಸೊ ಎಲ್ಲದ್ರ ಜೊತೆಗೆ ಸೇರ್ಕೋಬೋದು.
ನದಿಗಳು ಹೌದು ಹೌದು. ನಮ್ಮ ಥರಕ್ಕೆ ನಾವು ಆಮೇಲೆ ನಾವೇನೇ ನಾವೊಂದಷ್ಟೇ ಜನ ಇದ್ದೀವಿ ಅಥವಾ ನಮ್ಮದೇ ಪಕ್ಷ ನಮ್ಮದೇ ಪ ಸಂಘಟನೆ ಅನ್ನೋದಕ್ಕಿಂತ ನಮ್ಮ ರಾಜ್ಯದಲ್ಲಿ ಸಾಮಾಜಿಕ, ರಾಜಕೀಯ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥ ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲರ ಜೊತೆ ಒಡನಾಡುವಂತಹ, ಅವರೆಲ್ಲರ ಜೊತೆ ಸೇರಿ ಕೆಲಸ ಮಾಡುವಂತಹ, ಅವರ ಅವರಿಗೆ ಸಹಾಯ ಮಾಡುವಂಥ ಸಂದರ್ಭದಲ್ಲಿ, ನಮಗೆ ಸಹಾಯ ಮಾಡುವಂಥ ಸಂದರ್ಭದಲ್ಲಿ ಕೊಟ್ಟು ತಗೊಳ್ಳುವಂತಹ ಇದೊಂದು ತರಹದ ಹೊಸ ವಾತಾವರಣ, ನೆಮ್ಮದಿ.
ಅದೇ ಎಷ್ಟೇ ಹೋರಾಟಗಳು ಮತ್ತು ಸಾಮಾಜಿಕ ಬದ್ಧತೆ ಇಟ್ಕೊಂಡು ಹೋರಾಟಗಳು ಇರ್ಬೋದು, ಬಟ್ ಅಂತಿಮವಾಗಿ ಒಬ್ಬ ರವಿಕೃಷ್ಣರು ನೋಡೋದಂದ್ರೆ ಒಬ್ಬ ಪಾಲಿಟಿಕಲ್ ಆಕ್ಟಿವಿಸ್ಟ್ ಆಗಿ ನೋಡ್ತಾರೆ.
ಹೌದು,
ಸೊ ಹಾಗಾಗಿ ನೀವು ಈಗ ಪಾಲಿಟಿಕಲ್ ಆಕ್ಟಿವಿಸ್ಟ್ ಆಗಿ ಇದ್ದೀರಾ ಅಥವಾ ಇಲ್ವಾ?
ನಾನು ಪೊಲಿಟಿಕಲ್ ಆ್ಯಕ್ಟಿವಿಸ್ಟೇ. ನಾವು ಪೊಲಿಟಿಕಲ್ ಆ್ಯಕ್ಟಿವಿಸ್ಟ್ ಅಂದರೆ ಸಾಮಾನ್ಯವಾಗಿ ಈಗ ಎಸ್ ಆರ್ ಹಿರೇಮಠರು ಅವರು ಹೇಳ್ತಾರೆ ನಾನು ಪೊಲಿಟಿಕಲ್ ಆ್ಯಕ್ಟಿವಿಸ್ಟೇ ಅಂತಾರೆ.
Yes,
ಆದರೆ ನಾನು ಎಲೆಕ್ಷನ್ಗೂ ನಿಂತ್ಕೊಳ್ಳುವಂತಹ ಪೊಲಿಟಿಕಲ್ ಆ್ಯಕ್ಟಿವಿಸ್ಟು ಅಷ್ಟೇ ವ್ಯತ್ಯಾಸಗಳು ಇಲ್ಲಿ ಇರುವಂಥದ್ರಲ್ಲಿ. ನಾವೆಲ್ಲ ಮಾಡ್ತಿರೋದು, ನೀವು ಸಹ ಮಾಧ್ಯಮದ ಮೂಲಕ ಮಾಡ್ತಿರೋದು ಒಂದು ರೀತಿಯಲ್ಲಿ political ಇಂಟರ್ವೆನ್ಷನ್ನೇ.
political yes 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 yes.
ಹಾಗಾಗಿ ಆ ನಿಟ್ಟಿನಲ್ಲಿ ಆದರೆ ನಾನು ಮುಂದಿನ ಚುನಾವಣೆಯಲ್ಲೂ ನಿಲ್ಲುವಂತಹ ವ್ಯಕ್ತಿಯೇ. ನಾವು ರಾಜಕಾರಣ, ಅದು ಅಧಿಕಾರ ರಾಜಕಾರಣ ಏನಿದೆ ಇಲ್ಲಿ ಚುನಾವಣಾ ರಾಜಕಾರಣ, ಅದ್ರ ಮೂಲಕವೇ ಒಂದಷ್ಟು ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರಗಳನ್ನ ಕಂಡುಕೊಳ್ಳೋದು ಸಾಧ್ಯ ಅನ್ನುವಂಥದ್ರಲ್ಲಿ ನಂಬಿಕೆ ಇಟ್ಟವನು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟವನು. ಹಾಗಾಗಿ ಚುನಾವಣಾ ರಾಜಕಾರಣದಲ್ಲೂ ಇರುವಂತಹ ವ್ಯಕ್ತಿ.
So ಹಾಗಾದ್ರೆ ರವಿಕೃಷ್ಣ ಪ್ರಜಾಪ್ರಭುತ್ವವಾದಿ ನೆಲೆಯಲ್ಲಿ ಚುನಾವಣೆ ನಿಲ್ಲಬೇಕಾದ್ರೆ ನಿಮ್ಗೆ ಯಾವ ಪಕ್ಷ ಈಗ ಸೂಟ್ ಆಗುತ್ತೆ ಅಂತ?
ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. B J P, Congress, J D S ಬಿಟ್ಟು ಹೊಸ ತರಹದ ಒಂದು ರಾಜಕೀಯ ಪರ್ಯಾಯವನ್ನು ಕಟ್ಟಬೇಕು ಅಂತ ಈಗ ಎಸ್ ಆರ್ ಹಿರೇಮಠರು, ದೇವನೂರು ಮಹಾದೇವು, ಪುಟ್ಟಣ್ಣ, ಈ ಥರ ಬಿ ಯೋಗೇಂದ್ರ ಯಾದವ್ ಇವರೆಲ್ಲರ ಸಹಮತದಲ್ಲಿ ಒಂದಷ್ಟು ಹೋರಾಟಗಳನ್ನ ಕಟ್ತಾ ಇದ್ದೀವಿ, ಜನಾಂದೋಲನಗಳ ಮಹಾಮೈತ್ರಿ ಅಂತ.
ಯೋಗೇಂದ್ರ ಯಾದವ್
ಆದರೆ ರಾಜಕೀಯ ಪರ್ಯಾಯ ಹೇಗಿರಬೇಕು, ಬರೀ ಪಕ್ಷ ಪರ್ಯಾಯ ಆಗೋದಕ್ಕಿಂತ ನೀತಿ ಪರ್ಯಾಯ ಆಗಬೇಕು ಅನ್ನುವಂತಹ ಮಾತುಗಳು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಇವನ್ನ ನಮ್ಮ, ಯಾಕಂದರೆ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ B J P, Congress, J D S ಯಾವುದಕ್ಕೂ ವ್ಯತ್ಯಾಸ ಇಲ್ಲ. ಸಿದ್ದರಾಮಯ್ಯ ಎಲ್ಲಿದ್ದರು ಅಥವಾ ಇನ್ನೊಬ್ಬರು ಬಿ ಜೆ ಪಿಲಿರುವಂಥವ್ರು ಬಸವರಾಜ ಬೊಮ್ಮಾಯಿ ಎಲ್ಲಿದ್ದರು, ಯಾರ್ಯಾರು ಎಲ್ಲೆಲ್ಲಿದ್ದರು. ಹಾಗಾಗಿ ಇಲ್ಲೆಲ್ಲೂ ವ್ಯತ್ಯಾಸಗಳಿಲ್ಲ. ಭ್ರಷ್ಟಾಚಾರ ಇರ್ಬೋದು, ನೀತಿಗಳಲ್ಲಿರ್ಬೋದು, ಅದನ್ನು ಮೀರಿದಂತಹ ಒಂದು ಪರ್ಯಾಯಗಳನ್ನು, ಆದರ್ಶಗಳನ್ನ ನಾವು ತೋರಿಸಬೇಕಾಗಿದೆ. ಅದು ಚುನಾವಣಾ ಸಂದರ್ಭಕ್ಕಾಗುತ್ತೋ ಇಲ್ವೋ ಆಗಲಿ ಅನ್ನೋ ಒಂದು ಆಶಾವಾದ.
ಕಂಡಂಥ ಕನಸಿನ ಒಂದು ಪರ್ಯಾಯ ನೀತಿಯ ರಾಜಕಾರಣ ಸಾಧ್ಯ ಆಗದೆ ಹೋದರೆ ತಾವು ಚುನಾವಣಾ ರಾಜಕಾರಣದಲ್ಲಿ ನಿಲ್ಲ.
ಹ್ಞೂ ಅದನ್ನು ಇಲ್ಲ, ಅದು ಸಾಧ್ಯ ಆಗುತ್ತೆ. ನನಗೆ ಇತ್ತೀಚಿನ ಕೆಲವೊಂದು ಇದರಲ್ಲಿ ನಾ
ಅಂದರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ ಮುನ್ನ ನೀವು ಅಂದ್ಕೊಂಡಂಥ ಒಂದು ನೀತಿ ಆಧಾರಿತ ರಾಜಕೀಯ ಪರ್ಯಾಯ ಸೃಷ್ಟಿಯಾಗುತ್ತೆ.
ಎರಡು ಸಾವಿರದ ಹದಿನೆಂಟಕ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಕಡಾಖಂಡಿತವಾಗಿ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಆಗಬಹುದು ಅಂತ ಒಂದು ಆಶಾವಾದ ಇದೆ. ನಾನು ಚುನಾವಣಾ ರಾಜಕಾರಣದಲ್ಲಿ ಇದ್ದು ಗೆಲ್ತೀನೋ ಬಿಡ್ತೀನೋ ಅನ್ನೋದನ್ನು ಬಿಟ್ಟರೆ ನಾವು ಯಾವ ಆದರ್ಶಗಳನ್ನ ವಾ ಪರ್ಯಾಯಗಳ ಬಗ್ಗೆ ಮಾತಾಡ್ತಿದ್ದೀವೋ ಇನ್ನು ಐದರಿಂದ ಹತ್ತು ವರ್ಷಗಳಲ್ಲಿ ಕಡಾಖಂಡಿತವಾಗಿ ಆಗುತ್ತೆ. ಈಗ ಎಷ್ಟೋ ಸಲಕ್ಕೆ ಇಡೀ ಪಕ್ಷ ನಿಂತಿದೆ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರೇ ಸೋತೋದ್ರು.
ಅದು ಆಗದೇ ಇದ್ರೂ ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ತಾವು ಅಸೆಂಬ್ಲಿ ಕಾಂಟೆಸ್ಟ್ ಮಾಡ್ತೀರಿ.
ಹೌದು ಹೌದು,
ಎಲ್ಲಿ ಬಿ ಟಿ ಎಮ್ ಲೇಔಟ್ ಅದು ಬೇರೆ ಕಡೆ ಹುಡುಕ್ತಾರೆ?
ಇನ್ನು ನೋಡ್ಬೇಕು, ಅದು ನಾನು ಚರ್ಚೆ ಮಾಡ್ತಾ ಇದ್ದೀವಿ ಅನೇಕ ಸಹಮನಸ್ಕರ ಜೊತೆ ಇಡೀ ರಾಜ್ಯದಲ್ಲಿ.
ಅಲ್ಲ, ಬೇರೆ ಕ್ಷೇತ್ರ ಹುಡುಕ್ತಾ ಇದ್ದೀರಾ ಕರ್ನಾಟಕದಲ್ಲಿ?
ನಾನು ಮೊನ್ನೆ ಎರಡು ಸಾವಿರದ ಹದಿಮೂರರಲ್ಲಿ ಬಿ ಟಿ ಎಂ ಲೇಔಟಿಂದ ನಿಂತಿದ್ದೆ ಲೋಕಸತ್ತಾ ಪಕ್ಷದಿಂದ. ಈಗ ಅಲ್ಲೇ ನಿಲ್ಲಬೇಕಾ ಅಥವಾ ಪಕ್ಕದಲ್ಲಿ ಇನ್ಯಾವುದಾದ್ರು ಇದೆಯಾ ಅಂದರೆ ನಾವು ಬೇರೆ ಬೇರೆ ಕ್ಷೇತ್ರಗಳನ್ನ ನೋಡ್ತಾ ಇದ್ದೀವಿ. ಏನು ಕರ್ ನಮ್ಮ ಒಂದು ಆದರ್ಶಕ್ಕೆ, ಪರ್ಯಾಯ ನೀತಿಗಳಿಗೆ ಬೆಂಬಲಿಸುವಂತಹ ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ಎಲ್ಲಿ ಬೇಕಾದ್ರೂ ನಿಲ್ಲಬಹುದು.
ಅಂದರೆ ಬೆಂಗಳೂರೇ ಒಂದು ಸೀಮಿತ ಆಗಬೇಕಾಗಿಲ್ಲ ನಿಮಗೆ, ಬೆಂಗಳೂರು ಆಚೆನೂ ನಿಲ್ಬೋದು. ಎಸ್, ಅಂಥದ್ದು ಆಯ್ಕೆ ನಿಮ್ಮ ಹತ್ರ ಇದೆಯಾ ಈಗ?
ಆಯ್ಕೆಗಳು ನಾನು ಅದನ್ನು ಇಲ್ಲಿ ಹೇಳೋದಕ್ಕೆ ಬಯಸೋದಿಲ್ಲ. ನಡೀತಾ ಇದೆ, ಸಾಧ್ಯತೆಗಳಿದ್ದಾವೆ ಸಾಧ್ಯತೆಗಳಿದ್ದಾವೆ
ಸಾಧ್ಯತೆ ಇದೆ, ಸಾಧ್ಯತೆ ಇದೆ. ಅಂದರೆ ಬಿ ಟಿ ಎಮ್ನಿಂದ ಬೇರೆ ಕ್ಷೇತ್ರ ಕೂಡ ravikrishna reddy ಹೋಗಿ ಕಾಂಟೆಸ್ಟ್ ಮಾಡುವ ಸಾಧ್ಯತೆ ಇದೆ.
ಸಾಧ್ಯತೆಗಳಿದ್ದಾವೆ.
ಸೊ ಈ ಒಂದು ಕಪ್ಪತ್ತಗುಡ್ಡ ಹೋರಾಟ ಇಂದು ನಿನ್ನೆದಲ್ಲ, ಅದು ಅನೇಕ ವರ್ಷ ನಡೀತದೆ. ಈಗ ತೀವ್ರ ಸ್ವರೂಪ ಪಡ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಈ ಸರ್ಕಾರ ಅದನ್ನು ಸಂಪೂರ್ಣವಾಗಿ ಗೇಟ್ ಓಪನ್ ಮಾಡ್ತಾ ಇದೆ ಅನ್ನೋದು.
ಹ್ಞೂ
ಅದರಲ್ಲಿ ಜನರ ಬದುಕಿನ ಪ್ರಶ್ನೆ ಕೂಡ ಇದೆ.
ಹೌದು, ಅದರಲ್ಲಿ ಜನರ ಬದುಕಿನ ಪ್ರಶ್ನೆ ಜೊತೆಗೆ ಒಂದು ಪರಂಪರೆನೂ ಇದೆ. ಕಪ್ಪತಗುಡ್ಡ ನಿಮಗೆ ಗೊತ್ತಿರೋ ಹಾಗೆ ಗಿಡಮೂಲಿಕೆಗಳಿಗೆ ಬಹಳ ಹೆಸರುವಾಸಿಯಾಗಿರುವಂಥ ಪ್ರದೇಶ, ಮತ್ತು ನಮ್ಮ ರಾಜ್ಯದ ಮಧ್ಯಘಟ್ಟ ಅದೊಂದು ರೀತಿಯಲ್ಲಿ ಗದಗ, ಧಾರವಾಡ, ಬಳ್ಳಾರಿ, ದಾವಣಗೆರೆ ಈ ಜಿಲ್ಲೆಗಳಿಗೆ ಒಂದು ರೀತಿಯಲ್ಲಿ ಪಶ್ಚಿಮ ಘಟ್ಟ. ಅದರ ಅದರ ಅಲ್ಲಿ ಆ ಘಟ್ಟ ತಡೆಯೋದ್ರಿಂದ ಏನು ಮೋಡಗಳನ್ನು ಮಳೆ ಬೀಳುವಂತಹದ್ದು ಇದೆ ಆ ಎರಡು ಮೂರು ಜಿಲ್ಲೆಗಳಲ್ಲಿ ಓ ಎಸ್ ಎಸ್ ಇದ್ದಾಗೆ.
ಅಂದರೆ ಬರಡು ಭೂಮಿಯಲ್ಲಿ ಒಂದು ರೀತಿ ಓ ಎಸ್ ಎಸ್ ಇದ್ದಂಗೆ ಅದು.
ಅಲ್ಲಿ ಈಗ ನಮಗೆ ಅಲ್ಲಿರುವಂಥ ಒಬ್ಬ ಮಾಜಿ ಅರಣ್ಯ ಸಚಿವರು ಎಸ್ ಎಸ್ ಪಾಟೀಲ್ ಹೇಳ್ತಾ ಇದ್ರು, ಬೇಸಿಗೆನಲ್ಲೂ ಕಪ್ಪತಗುಡ್ಡದಲ್ಲಿ ನೀರು ಹರಿತಾ ಇತ್ತು ಅಂತ.
ಹ್ಞೂ ಹ್ಞೂ ಝರಿಗಳಿದಾವಲ್ಲಿ.
ಇವತ್ತು ಹಾಂ ಇವತ್ತು ಆ ವಾತಾವರಣ ಇಲ್ಲ. ಇದು ಈ ವರ್ಷ ಅಂತೂ ಬರಗಾಲ. ಈಗ ಆ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ಟು ಕಳೆದ ಇಪ್ಪತ್ತ್ಮೂವತ್ತು ವರ್ಷಗಳಿಂದ ಸಣ್ಣ ಮಟ್ಟದಲ್ಲಿ ನಡೀತಾ ಇತ್ತು. ಇವಾಗ ಅದನ್ನು ಸ್ವಲ್ಪ ಓಪನ್ ಮಾಡಿ ಯಾವುದೋ ಒಂದು ದೊಡ್ಡ ಶಕ್ತಿ ಕಾರ್ಪೊರೇಟ್ ಕಂಪ್ನಿ ಅದನ್ನು ಸ್ವಲ್ಪ ಬಳಸ್ಕೊಂಡು ಸರ್ಕಾರಗಳನ್ನು, ಅಧಿಕಾರಶಾಹಿಯನ್ನು ಅಲ್ಲಿ ಆ ಇದನ್ನು ಮುಕ್ತ ಮಾಡೋದಕ್ಕೆ ಓಡಾಡ್ತಾ ಇದೆ ಅನ್ನುವಂಥ ಸುದ್ದಿ ಇತ್ತು. ಇದು ಇವತ್ತಿಂದಲ್ಲ, ಎಮ್ ಎನ್ ಸಿ ಬಂದಿತ್ತಲ್ಲಿ ಪೋಸ್ಕೋ ಅನ್ನುವಂಥ ದಕ್ಷಿಣ ಕೊರಿಯಾದ ಅತಿ ದೊಡ್ಡ ಸ್ಟೀಲ್ ಕಂಪನಿ ಅದು.
ಹ್ಞೂ ಪೋಸ್ಕೋ ಬಟ್ ಅದನ್ನು ಓಡಿಸ್ರು ಹೋರಾಟ ಮಾಡಿ
ಅದನ್ನು ನಮ್ಮ ಗದಗಿನ ತೋಂಟದಾರ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಬಹಳ ದೊಡ್ಡ ಹೋರಾಟ ಕಟ್ಟಿದ್ರು.
ತೋಂಟದಾರ್ಯ ಸಿದ್ಧ ಸಿದ್ಧಗಂಗಾ
ಹಿರೇಮಠರು ಸಹ ಪಾದಯಾತ್ರೆ ಇದು ಯಾತ್ರೆಗಳ ಮೂಲಕ ಬಂದಿದ್ರು ಕಪ್ಪತಗುಡ್ಡಕ್ಕೆ. ಬಹಳ ದೊಡ್ಡ ಹೋರಾಟ ಆಗಿ ಆ ಕಾ ಸ್ವಾಮಿಗಳ ನೇತೃತ್ವದಲ್ಲಿ ಅದನ್ನು ಆವತ್ತು ಓಡಿಸಲಾಯಿತು. ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹನ್ನೆರಡರಲ್ಲಿ ಸ್ವಾಮೀಜಿಗಳು ಧರಣಿ ಕೂತಿದ್ದಾಗ ಆವತ್ತಕ್ಕೆ ಹೋಗಿ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು.
ಆ ಪೋಸ್ಕೋ
ಪೋಸ್ಕೋ ರದ್ದು ಆಗಿ ಹೋರಾಟ ಭಾಗಿಯಾಗಿದ್ರು, ಬೆಂಬಲಿಸಿದ್ರು ಆ ಹೋರಾಟವನ್ನು.
ಸಿದ್ದರಾಮಯ್ಯ ಕೂಡ ಅವಾಗ ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲಿಸಿದ್ರು.
ಹಾಗಾಗಿ ಅವತ್ತು ಪೋಸ್ಕೋ ಹಿಂದಕ್ಕೆ ಹೋಗಲೇಬೇಕಾಯಿತು, ಸರ್ಕಾರ ಅದನ್ನು ರದ್ದು ಮಾಡಲೇಬೇಕು.
ಬಲ್ಡೋಟ ಕಂಪ್ನಿ ಇವತ್ತು ಅಲ್ಲಿ ಚಿನ್ನದ ಗಣಿಗಾರಿಕೆಗೆ ಅನುಮತಿ ಕೇಳಿದೆ. ಇನ್ನೇನು ಅದು ಒಂದು ರೀತಿ ರೆಡ್ ಸಿಗ್ನಲ್ ಇದೆ ಈಗ, ಅದನ್ನು ಗ್ರೀನ್ ಸಿಗ್ನಲ್ ಆಗುತ್ತೆ ಅಂತೇಳಿ ಚಾತಕ ಪಕ್ಷಿ ಥರ ಕಾಯ್ತಾ ಕೂತಿದ್ದಾರೆ.
ಹೌದು,
ಸೊ ನಿಮ್ಮ ಪ್ರಕಾರ ನಾಳೆ ಏನು ವನ್ಯಜೀವಿ ಮಂಡಳಿ ಸಭೆ ಇದೆ ಸಿ ಎಂ ಅಧ್ಯಕ್ಷತೆಯಲ್ಲಿ, ಅಥವಾ ನಿಮ್ಮ ಹೋರಾಟದ ಪರವಾಗಿ ನಿಲ್ಲುತ್ತೆ ಸರ್ಕಾರ?
ಇಲ್ಲ ಇಲ್ಲ, ಇದು ಸರ್ಕಾರ ಖಂಡಿತವಾಗಿ ನಾಳೆ ಏನು ವನ್ಯಜೀವಿ ಮಂಡಳಿ ಸಭೆ ಇದೆ ಅದರಲ್ಲಿ ಜನರ ಪರವಾಗಿ ನಿಲ್ಲುತ್ತೆ. ತೋಂಟದಾರ್ಯ ಸ್ವಾಮೀಜಿಗಳು ಅವರು ಸಹ ಹೋರಾಟದಲ್ಲಿ ಭಾಗಿಯಾಗಿದ್ದವರು, ಅವರ ಮಾತಿಗೆ ಬೆಲೆ ಕೊಡುತ್ತೆ. ಗದಗ್ನಲ್ಲಿ ಮೊನ್ನೆ ನಡೆದಿದ್ದು ಗದಗ ಜಿಲ್ಲೆಯ ಒಂದು ಐತಿಹಾಸಿಕವಾದ ಹೋರಾಟ. ಸ್ವಾಮೀಜಿಗಳ ಮಾರ್ಗ ನೇತೃತ್ವದಲ್ಲಿ, ಎಸ್ ಆರ್ ಹಿರೇಮಠರವರ ಮಾರ್ಗದರ್ಶನದಲ್ಲಿ ಮೂರು ದಿವಸಗಳ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕಾಂಗ್ರೆಸ್ನ ಇವತ್ತಿನ ಅಲ್ಲಿ ಹಾಲಿ ಶಾಸಕರು ಉಸ್ತುವಾರಿ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ರ ಒಬ್ಬ ಸಹೋದರ, ಅವರು ಮಾಜಿ ಶಾಸಕರು ಮೂರು ಸಲಕ್ಕೆ ಡಿ ಆರ್ ಪಾಟೀಲ್ ಅವರು ಬಂದಿದ್ರು.
ಬಟ್ ಎಲ್ಲ ಜನ ಎಲ್ಲ ಜನಪರ ಸಂಘಟನೆಗಳು, ಸ್ಥಳೀಯ ಜನ, ಮಹಿಳೆಯರು, ಯುವಕರು, ವಿದ್ಯಾರ್ಥಿಗಳು ಭಾಗಿಯಾಗಿದೆ. ಎಚ್ ಕೆ ಡಿ ಆರ್ ಪಾಟೀಲ್ ಭಾಳ
ಅಲ್ಲಿನ ಗದಗಿನ ಕಾಂಗ್ರೆಸ್ ಅಧ್ಯಕ್ಷರು ಗಡ್ದೇವ್ರ ಮಠ ಬಂದಿದ್ರು, ಬಸವರಾಜ ಹೊರಟ್ಟಿ, ಕೋನ್ ರೆಡ್ಡಿ, ಮಹಿಮಾ ಪಟೇಲ್ ದಾವಣಗೆರೆಯಿಂದ ಬಂದರು, ಬಿ ಜೆ ಪಿಯ ಸಂಕನೂರು, ಬೆಲ್ಲದ್ದು, ಸಿ ಸಿ ಪಟೇಲ್, ಪಕ್ಷಾತೀತವಾಗಿ ಆಯಿತು, ವರ್ಗಾತೀತವಾಗಿ ಆಯಿತು.
ಹ್ಞೂ ಅಂದರೆ ಇದು ಪಕ್ಷಾತೀತ ಹೋರಾಟ, ಕಪ್ಪತ್ತಗೌಡ ಉಳಿಸಿ ಅಂತ ಹೇಳುದು. ಮತ್ತು ಹಾಗಾದ್ರೆ ಇದರಿಂದ ಇರ್ತಕ್ಕಂಥ ಶಕ್ತಿ ಯಾವುದು? ನೀವು ಎಲ್ಲರೂ ಕೂಡ ಸೇರಿದಾರಂದ್ರೆ ಮತ್ತೆ ಇದು ಈ ಒಂದು ಗಣಿಗಾರಿಕೆ ಆಗಲಿ ಅಂತ ಬಯಸೋರು ಯಾರು?
ಇದರಿಂದ ಇರುವಂಥ ಶಕ್ತಿ ಒಂದೇ ಏನು ಅಂದರೆ ಬಲ್ಡೋಟ. ಅದೊಂದು ರೀತಿಯಲ್ಲಿ ಕಾರ್ಪೊರೇಟ್ ಕಂಪನಿ, ರಾಜ್ಯದ ನಮ್ಮ ನಾವು ನಮ್ಮ ರಾಜ್ಯದವರು ಅಲ್ಲ, ಎಲ್ಲಿಂದನೋ ದೂರದಿಂದ ಬಂದಿರುವಂಥವ್ರು, ನಮ್ಮ ರಾಜ್ಯದ ಖನಿಜ ಸಂಪತ್ತನ್ನು ಕೊಳ್ಳೆ ಹೊಡೆಯೋದಕ್ಕೆ ಬಂದಿರುವಂಥವ್ರು. ಅವರು ಕರ್ನಾಟಕದಲ್ಲಿ ಚುನಾಯಿತ ಸರ್ಕಾರ ಇಲ್ಲದ ಸಂದರ್ಭದಲ್ಲಿ ಎರಡು ಸಾವಿರದ ಎಂಟರ ಮೇ ಒಂಬತ್ತನೇ ತಾರೀಕು ರಾಮೇಶ್ವರ್ ಸಿಂಗ್ ಠಾಕೂರ್ ಅಂತ ಒಬ್ಬ ರಾಜ್ಯಪಾಲರಿದ್ರು, ಅವರನ್ನ ಬಳಸ್ಕೊಂಡು ಆವತ್ತು ಗೋಲ್ಡ್ ಪ್ರಾಸ್ಪೆಕ್ಟಿಂಗ್ ಲೀಸ್ ತಗೊಳ್ತಾರೆ, ಲೈಸೆನ್ಸ್ ತಗೊಳ್ತಾರೆ.
ರಾಜ್ಯಪಾಲರಾಗಿದೆ ತಗೊಂಡಿದ್ದು
ಹಾಗಾಗಿ ಆವತ್ತಿನಿಂದ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ ಗಣಿಗಾರಿಕೆ, ಗಣಿ ಅದಿರು ಸಾರಿ ಕಬ್ಬಿಣದ ಅದಿರು ರಫ್ತುದಾರರಲ್ಲಿ ಅವರು ಒಬ್ಬರು.
ಬಲ್ಡೋಟ.
ಅವರು ಅಕ್ರಮಗಳನ್ನು ಮಾಡ್ತಾ ಬರ್ತಿದ್ದಾರೆ. ಅದೇ ಜಾಗದಲ್ಲಿ ಮೈನಿಂಗ್ ಲೀಸ್ ತಗೊಂಡ ಜಗದ ಜೊತೆಗೆ ದಲಿತರ ಜಮೀನನ್ನು ಕೊಳ್ಳೆ ಹೊಡೆದಾರೆ. ನೂರು ಎಕರೆಗಳಿಗೆ ಲೀಸ್ ತಗೊಳ್ತಾರೆ. ಏನು ಪ್ರಾಸ್ಪೆಕ್ಟಿಂಗ್ ಅಂದರೆ ಡ್ರಿಲ್ ಮಾಡಿ ಅಲ್ಲಿ ಇಲ್ಲಿ ಚೆಕ್ ಮಾಡಿ ಗಣಿ ಅದು ಚಿನ್ನ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡುವ, ನಿಕ್ಷೇಪ ಪತ್ತೆ ಮಾಡುವಂಥ ಒಂದಕ್ಕೆ ಅನುಮತಿ ಅರಣ್ಯ ಇಲಾಖೆಯಿಂದ, ಸರ್ಕಾರದಿಂದ, ಅದನ್ನು ವಿತ್ ಗ್ರಾಮ ಪಂಚಾಯತಿ ಪರ್ಮಿಷನ್ ತಗೋಬೇಕು ಅಂತಿದೆ.
ಹ್ಞೂ ಹ್ಞೂ ಎಸ್ ಎಸ್ ಟೆಸ್ಟ್ ಮಾಡೋಕ್ಕೆ ಎಸ್ ಎಸ್
ಅದ್ರ ಜೊತೆಗೆ ರಾಮಕೃಷ್ಣ ರೆಡ್ಡಿ ಸಾವುಕಾರ ಅಂತ ಅವರೊಬ್ಬರನ್ನ ಕಳಿಸಿ, ಅವರು ಬಲ್ಡೋಟಾ ಕಂಪನಿಯ ಇಂಡಿಪೆಂಡೆಂಟ್ ಡೈರೆಕ್ಟ್ರು, ಅವ್ರನ್ನ ಕಳಿಸಿ ಅಲ್ಲೊಂದು ನೂರು ಎಕರೆ ಮುಂಡರಗಿ ತಾಲೂಕು, ಇಲ್ಲ ಮೈನಿಂಗ್ ಮಾಡ್ತಾ ಇಲ್ಲ, ಮೈನಿಂಗ್ ಪರೀಕ್ಷೆ ಮಾಡ್ತಾ ಇದ್ದಾರೆ, ಈಗ ಅದಕ್ಕೂ ತಡೆ ಬಂದಿದೆ.
ಹ್ಞೂ ಬಟ್ ಈಗ ಅವರು ಮೈನಿಂಗ್ ಮಾಡ್ತಾ ಇದಾರಲ್ಲ ಅಲ್ಲಿ ಈಗ.
ಅಲ್ಲಿ ಮುಂಡರಗಿ ತಾಲೂಕು ಅತ್ತಿಕಟ್ಟಿ ಗ್ರಾಮದಲ್ಲಿ ಒಂದು ನೂರು ಎಕರೆ ಕೊಂಡ್ಕೊಳ್ತಾರೆ. ಯಾರಿಂದ? ಎಲ್ಲರಿಂದ ಜೊತೆಗೆ ದಲಿತರಿಗೆ, ಲಂಬಾಣಿ ಜನಾಂಗಕ್ಕೆ ಸೇರಿದಂತಹ ಜಮೀನುಗಳನ್ನು. ಅದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬ್ರಿಟಿಷರಿಂದ ಅವರಿಗೆ ಭೂರಹಿತರಿಗೆ, ಕೃಷಿ ಕಾರ್ಮಿಕರಿಗೆ ಮಂಜೂರಾಗಿದ್ದಂಥ ಬಗರ್ ಹುಕುಂ ಜಮೀನು.
ಹ್ಞೂ ಉಳುಮೆ ಮಾಡಿ ಜೀವನ ಮಾಡಿ ಎಸ್ ಬಗರಕ್ಕೂ
ಅದನ್ನ ಪಿ ಟಿ ಸಿ ಎಲ್ ಕಾಯ್ದೆ ಪ್ರಕಾರ ಸರ್ಕಾರದ ಅನುಮತಿ ಇಲ್ಲದೆ ಕೊಂಡ್ಕೊಳ್ಳೋ ಹಾಗಿಲ್ಲ. ಇವರು ಕಳ್ಳತನ ಮಾಡಿ ಅಕ್ರಮ ಮಾಡಿ ಕೊಂಡುಕೊಂಡು ಕನ್ವರ್ಷನ್ ಮಾಡಿಸ್ಬಿಡ್ತಾರೆ ಡಿ ಸಿಯಿಂದ ಬ ಅಕ್ರಮವಾಗಿ, ಬಲವಂತವಾಗಿ ಅನ್ನೋದ್ರಿಂದ ನಮ್ಮ ಸರ್ಕಾರಗಳಲ್ಲಿ ಆಡಳಿತಶಾಹಿಯನ್ನು ಬಳಸ್ಕೊಂಡು ಬ ಭ್ರಷ್ಟಾಚಾರ ಮಾಡ್ತಾರೆ.
ಅಂದರೆ ಬಲವಂತವಾಗಿ. ಹ್ಞೂ ಎಸ್
ಆದರೆ ಅಲ್ಲಿ ಸ್ಥಳೀಯವಾಗಿರುವಂಥ ಒಂದು ಲಂಬಾಣಿ ಜನಾಂಗದ ಯುವಕರು ರವಿಕಾಂತ್ ಅಂಗಡಿ, ಚಂದ್ರಕಾಂತ್ ಚವ್ಹಾಣ್, ಪೂಜಾರಿ ಎನ್ನುವಂಥ ಇವರು ಲಾಯರ್ಗಳೆಲ್ಲ ಸೇರಿಕೊಂಡು ಅದ್ರ ವಿರುದ್ಧ ಎ ಸಿ ಕೋರ್ಟ್ಗೆ ಹೋಗ್ತಾರೆ.
ಎಸ್
ಎ ಸಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಇದು ನಿಯಮ ಉಲ್ಲಂಘನೆ. ರಾಮಕೃಷ್ಣ ರೆಡ್ಡಿ ಸಾವುಕಾರ ಅನ್ನೋರು ನಾನು ಕೃಷಿಗೆ ಅಂತ ಕೊಂಡುಕೊಂಡು ಆ ನೂರು ಎಕರೆನ ತಮ್ಮ ಕಂಪ್ನಿಗೆ Ramgarh mining and minerals limited ಮಾರ್ಬಿಡ್ತಾರೆ.
ಎಸ್ S ಬರ್ಸ್ಕೊಂಡು
ಇವಾಗ ಅದು ಹೈಕೋರ್ಟಲ್ಲಿ ಹೋಗಿದೆ, ಎರಡು ವರ್ಷದಿಂದ ಸ್ಟೇ ಇದೆ, ಸಣ್ಣ ಪಡೋಗೆ
ಅಂದರೆ ಇದು ನೀವು ಹೇಳ್ತಾ ಇದ್ರೆ ಕಪ್ಪತ್ತ ಗುಡ್ಡದಲ್ಲಿ ಇವತ್ತು ಏನಾದರೂ ಚಿನ್ನದ ಗಣಿಗೆ ಅರ್ಜಿ ಹಾಕಿ ಇವತ್ತು ಕಾಯ್ತಾ ಕೂತಿದ್ರೆ, ಇವೆಲ್ಲವೂ ಕೂಡ ಓಪನ್ ಆಗಲ್ಲ, ನಾಳೆಯಿಂದ ಶುರು ಮಾಡ್ತೀನಿ ಅಂತ ಕೂತಿದ್ರೆ ಅದಕ್ಕೆ ಆಗಿನ ರಾಜ್ಯಪಾಲ ರಾಮೇಶ್ವರ ಠಾಕೂರ್ ಕಾರಣ ಅಂತ ಹೇಳ್ತೀರಿ.
ಹೌದು, ರಾಮೇಶ್ವರ್ ಸಿಂಗ್ ಠಾಕೂರ್ ಅವತ್ತಿನ ಚುನಾಯಿತ
ಮತ್ತೆ ಹಾಗಾದ್ರೆ ನೀವು ಸಿದ್ದರಾಮಯ್ಯ ಬೈದ್ರೆ ಅರ್ಥನೇ ಇಲ್ಲ ಈಗ ಅವ್ರಿಗೆ.
ಸಿದ್ದರಾಮಯ್ಯನವ್ರನ್ನ ಯಾಕೆ ನಾವು ಪ್ರಶ್ನೆ ಮಾಡ್ತಿದ್ದೀವಿ ಅಂದರೆ, ಇದೇ ಸಿದ್ದರಾಮಯ್ಯನವರಿಗೆ ಅವರು ಹಾವೇರಿ ಸಾರಿ ಕೊಪ್ಪಳದಿಂದ ಬಹಳ ಹಿಂದೆ ಎರಡು ದಶಕಗಳ ಹಿಂದೆನೇ ಎಂ ಪಿ ಎಲೆಕ್ಷನ್ ನಿಂತಿದ್ದವರು.
ಚುನಾವಣೆ ನಿಂತಿದ್ರು.
ಇಡೀ ಕಪ್ಪದ ಗುಡ್ಡದ ವಿಚಾರ ಅವ್ರಿಗೆ ಗೊತ್ತು. ಅಲ್ಲಿ ಹೇಗೆ ದಲಿತರು, ಹಿಂದುಳಿದವರು, ಕುರುಬರು ಇವರೆಲ್ಲ ಯಾವ್ಯಾವ ಥರಕ್ಕೆ ಅಲ್ಲಿ ಏನು ಕುರಿ ಸಾಕಾಣಿಕೆ ಮಾಡ್ತಾರೆ, ಅವಲಂಬಿತವಾಗಿದ್ದಾರೆ ಗುಡ್ಡದ ಮೇಲೆ ಅಂತೆಲ್ಲ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ.
ಎಸ್,
ಅದೇ ಕಾರಣಕ್ಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಹೋಗಿ ತೋಂಟದಾರ್ಯ ಸ್ವಾಮೀಜಿಗಳು ಅವ್ರು ಬೆಂಬಲ ಕೊಟ್ಟು ಬಂದಿದ್ದಾರೆ. ಅನಿಲ್ ಕುಂಬ್ಳೆ ಅವರು ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ಹೋಗಿ,
ಇಲ್ಲ ನಾನು ಚರ್ಚೆ ಮಾಡ್ತೀನಿ. ಯಾಕಂತಂದ್ರೆ ಒಂದು ನಾಳೆಗೆ ಸಭೆ ಇದೆ. ಸೊ ನಾಳೆ ಸಭೆಯಲ್ಲಿ ಏನಾದರೂ ನಿಮ್ಮ ಪರವಾಗಿ ತೀರ್ಮಾನ ಆದರೆ ಇದು ಹೋರಾಟದ ದೊಡ್ಡ ಜಯ.
ಹೌದು,
ಸೊ ನಾಳೆ ಪಟಾಕಿ ಹಾರಿಸೋ ದಿನ ಆಗುತ್ತೆ ನಿಮಗೆ.
ಜನರ ಭಾವನೆಗಳಿಗೆ ಸರ್ಕಾರ ಸ್ಪಂದಿಸಿದೆ, ಮತ್ತೆ ಸರ್ಕಾರಗಳು ನಡ್ಕೋಬೇಕಾಗಿರೋದು ಹೀಗೇನೆ ಅನ್ನೋ ಅಂತ ಹೇಳಿ ನಾವು ಸಂತೋಷ ಪಡ್ತೀವಿ. ಅಲ್ಲಿನ ಹೋರಾಟಕ್ಕೆ, ಸ್ವಾಮೀಜಿಗಳ ನೇತೃತ್ವಕ್ಕೆ ಇದಕ್ಕೆ ಸರ್ಕಾರ ಬೆಲೆ ಕೊಡ್ತು, ಜನರ ಭಾವನೆಗಳು ಸ್ಪಂದಿಸ್ತು ಅನ್ನೋದನ್ನು ನಾವು ಶ್ಲಾಘಿಸ್ತೀವಿ.
ಎಸ್, ರವಿಕೃಷ್ಣ ನಿಮ್ಮ ಜೊತೆ ಇನ್ನಷ್ಟು ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಬ್ರೇಕ್. ವೀಕ್ಲಿ ಅನ್ಕೊಂಡ್ರೆ ಮತ್ತೆ ಸ್ವಾಗತ. ಎರಡು ಸಾವಿರ ಹದಿನಾಲ್ಕರಲ್ಲೇ ಇದನ್ನ ಕನ್ಸರ್ವೇಟಿವ್ ರಿಸರ್ವ್ ಫಾರೆಸ್ಟ್ ಅಂತ ಮಾಡುವಾಗ ಅಲ್ಲೇ ಅವಾಗ ಕೈ ಬಿಡ್ತಾರೆ. ಆಮೇಲೆ ಎರಡು ಸಾವಿರ ಹದಿನೈದರಲ್ಲಿ ಅದು ಪ್ರಶ್ನೆ ಬ ಮತ್ತೆ ಉದ್ಭವ ಆಗುತ್ತೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಈಗ ವ್ಯತ್ಯಾಸ ಆಗಲು ಕಾರಣ ಏನು? ಯಾಕಂದರೆ ಒತ್ತಡ ಅಂದರೆ ಒಂದು ಕಂಪ್ನಿಗೆ ಒಂದು ಸರ್ಕಾರ ಇಷ್ಟೊಂದು ಈಡಾಗುತ್ತಾ?
ಇದು ಎರಡು ಸಾವಿರದ ಹದಿಮೂರರಿಂದ ಚಾಲನೆ ಆದಂತಹ ಪ್ರಕ್ರಿಯೆ. ಅನಿಲ್ ಕುಂಬ್ಳೆ ಅವರು ಉಪಾಧ್ಯಕ್ಷರಾಗಿದ್ದ ವನ್ಯಜೀವಿ ಮಂಡಳಿ ಆವತ್ತು ಹೋಗಿ ಡಂಬಳದಲ್ಲಿ ಹೋಗಿ ಒಂದು ಸಾರ್ವಜನಿಕ ಸಭೆಯನ್ನು ಕರೆದು ಅವರು ಅದನ್ನು ವೈಲ್ಡ್ ಲೈಫ್ ರಿಸರ್ವ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾರೆ.
ವನ್ಯಜೀವಿ ಮಂಡಳಿ ಉಪಾಧ್ಯಕ್ಷ
ಆದರೆ ವೈಲ್ಡ್ ಲೈಫ್ ರಿಸರ್ವ್ ಮಾಡಬೇಕು ಅಂದ್ಕೊಂಡಾಗ ಅಲ್ಲಿ ಒಕ್ಕಲೆಬ್ಬಿಸಬೇಕಾಗುತ್ತೆ ಜನರನ್ನ. ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಹಾಂ ಹಾಂ ಲಕ್ಷಾಂತರ ಜನ ಅದ್ರ ಮೇಲೆ ಅವಲಂಬಿತವಾಗಿದ್ದಾರೆ, ಬೆಟ್ಟದ ಮೇಲೇನೆ ಇದ್ದಾರೆ.
ಅಲ್ಲಿಗೆ ಸಾವಿರಾರು ಜನ ಬದುಕ್ತಾ ಇದಾರೆ ಅಲ್ಲಿಗ ಅನೇಕ ವರ್ಷಗಳಿಂದ. ಎಸ್, ಮತ್ತೆ ಎಸ್ ಆಮೇಲೆ ಅಲ್ಲಿ ಹೇಳ್ಕೊಳ್ಳೋಂಥ ಯಾವುದೋ ನೀವು ಹೇಳ್ತಾ ಇರೋದು ಈಗ ಏನು ಪಶ್ಚಿಮ ಘಟ್ಟದ ಥರದ ಅರಣ್ಯ ಏನಿಲ್ಲ ಅಲ್ಲಿಗ.
ಅರಣ್ಯ ಇಲ್ಲ, ಆದರೆ ಗಿಡಮೂಲಿಕೆಗಳಿದ್ದಾವೆ. ಮತ್ತೆ ಅದು ಮಳೆಗಾಲದಲ್ಲಿ ಒಳ್ಳೆ ಅರಣ್ಯನೂ ಆಗುತ್ತೆ. ಕುರುಚಲು ಕಾಡು ಅಷ್ಟೇ ಅಲ್ಲ, ಕೆಲವೊಂದು ಒಳ್ಳೆ ಮರಗಳು ಇದ್ದಾವೆ. ಬಿಡಿ ಎಂಬತ್ತು ಸಾವಿರ ಎಕರೆ ವಿಸ್ತೀರ್ಣದ ಬಹಳ ದೊಡ್ಡ ಮೂರು ತಾಲೂಕುಗಳಲ್ಲಿ ಚಾಚಿಕೊಂಡಿರುವಂಥ ಮುಂಡರಗಿ, ಶಿರಹಟ್ಟಿ, ಗದಗು, ರೋಣ, ಅದು ಒಂದು ಎಂಟುನೂರು ಎಕರೆಗಳಲ್ಲಿ ಇದ್ದಾವೆ.
ಈ ವಿಂಡ್ ಮಿಲ್ಗಳು ಎಲ್ಲಿ ನೋಡಿದ್ರೆ ವಿಂಡ್ ಮಿಲ್ಗಳು ಬರ್ತಾ ಇದಾವೆ ಅಲ್ಲಿ.
ಅದು ಸರ್ಕಾರದ ಇದರಲ್ಲಿ ಅದನ್ನು ಅದ್ರ ಬಗ್ಗೆನೂ ಒಂದಷ್ಟು ಆಕ್ಷೇಪಗಳಿದ್ದಾವೆ. ಕುಂಬ್ಳೆಯವರು ಅದನ್ನು ರಿಸರ್ವ್ ಮಾಡಬೇಕು ಅಂದಾಗ ಒಕ್ಲೆಬ್ಸೋದು ಬೇಡ ಅಂದ್ಕೊಂಡಾಗ ಇದೇ ಸರ್ಕಾರ ಎರಡು ಸಾವಿರದ ಹದಿನೈದರ ಡಿಸೆಂಬರ್ನಲ್ಲಿ ಒಂದೂವರೆ ವರ್ಷದ ಎರಡು ಒಂದೂವರೆ ಮುಕ್ಕಾಲು ವರ್ಷದ ಹಿಂದೆ ಅದನ್ನು ಕನ್ಸರ್ವೇಷನ್ ರಿಸರ್ವ್ ಫಾರೆಸ್ಟ್ ಅಂತ ಮಾಡುತ್ತೆ. ಅಂದರೆ ಅದರಲ್ಲಿ ಯಾವುದೇ ಥರದ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಇಲ್ಲ. ಮಾಡಿದ್ರೂ ಅದಕ್ಕೆ ಕೇಂದ್ರ ಸರ್ಕಾರದಿಂದ ಸುಮಾರು ಐವತ್ತರವತ್ತು ಏಜೆನ್ಸಿಗಳಿಂದ ಪರ್ಮಿಷನ್ ತಗೋಬೇಕಾಗುತ್ತೆ, ಲೈಸೆನ್ಸ್ ತಗೋಬೇಕಾಗುತ್ತೆ ಅಂತ. ಆದರೆ ಮೊನ್ನೆ ಒಂದು ನಾಲ್ಕು ತಿಂಗಳಿಂದ ಎರಡು ಸಾವಿರದ ಹದಿನಾರರ ಸೆಪ್ಟೆಂಬರಲ್ಲಿ ಒಂದು ತಾಂತ್ರಿಕ ಕಾರಣದ ನೆಪ ಒಡ್ಡಿ ಅದನ್ನು ಮತ್ತೆ ಡಿನೋಟಿಫೈ ಮಾಡ್ತಾರೆ. ಅಂದರೆ ಮತ್ತೆ ರಿಸರ್ವ್ ಫಾರೆಸ್ಟ್, ಯಾರು ಬ್ರಿಟಿಷರು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ರಿಸರ್ವ್ ಫಾರೆಸ್ಟ್ ಅಂತ ಮಾಡಿದ್ರು, ಅದನ್ನೇ ಮತ್ತೆ ರಿಸರ್ವ್ ಫಾರೆಸ್ಟ್ ಅಂತ ಮರುಸ್ಥಾಪನೆ ಮಾಡ್ತಾರೆ.
ಹ್ಞೂ ಎಂಬತ್ತೆರಡರಲ್ಲಿ
ಈಗ ಹೋರಾಟ ನಡೀತಿರೋದು ನೀವು ಮತ್ತೆ ಅದನ್ನು ಕನ್ಸರ್ವೇಷನ್ ರಿಸರ್ವ್ ಫಾರೆಸ್ಟ್ ಮಾಡಿ ಅಂತ. ಯಾಕೆಂದರೆ ಈ ಮಧ್ಯದ ಪೀರಿಯಡಲ್ಲಿ ಬಲ್ಡೋಟ ತರದವರು ಅಲ್ಲಿ ಹೋಗಿ ಗಣಿಗಾರಿಕೆ ಆಮೇಲೆ ಅವರು ಮಾಡಿರುವಂಥ ಹಾಂ ಅಷ್ಟೇ ಅಲ್ಲ, ಈ ಅವರು ಗೋಲ್ಡ್ ಪ್ರಾಸ್ಪೆಕ್ಟಿಂಗ್ ಲೈಸೆನ್ಸ್ ತಗೊಂಡಿರ್ತಾರೆ, ಅಲ್ಲಿ ಜಮೀನುಗಳನ್ನ ಕಳ್ತನದಲ್ಲಿ ಕೊಂಡ್ಕೊಂಡು ಅಲ್ಲಿ ಗೋಲ್ಡ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಬೇರೆ ಮಾಡ್ತಾರೆ.
ಎಸ್ ಠಿಕಾಣಿ ಹೂಡ್ತಾರೆ.
ಎಲ್ಲದರಲ್ಲೂ ಅಕ್ರಮ ಎಸಗಿದ್ದಾರೆ. ಜಮೀನು ಕೊಂಡ್ಕೊಂಡಿದ್ದ ತಪ್ಪು. ಅರಣ್ಯ ಇಲಾಖೆನೇ ಇವ್ರು ಬಲ್ಡೋಟ ಕಂಪ್ನಿ ವಿರುದ್ಧ ಎರಡೆರಡು ವರದಿಗಳನ್ನ ಕಳಿಸಿದೆ ಸರ್ಕಾರಕ್ಕೆ, ಅವ್ರು ಮಾಡಿರುವ ಅಕ್ರಮಗಳು. ಈ ಸರ್ಕಾರವನ್ನ ಇಲ್ಲಿರುವಂತಹ ಕೇಂದ್ರದಲ್ಲಿ ಅವ್ರಿಗೆ ಡೆಲ್ಲಿ ಕನೆಕ್ಷನ್ಸು ಚೆನ್ನಾಗಿದೆ, ಅದು ಪಕ್ಷಾತೀತವಾಗಿದೆ, ಕನೆಕ್ಷನ್ನು ಚೆನ್ನಾಗಿದೆ.
ಅಂದರೆ ಇಲ್ಲಿ ಕನೆಕ್ಷನ್ಗಿಂತ ಡೆಲ್ಲಿ ಕನೆಕ್ಷನ್ ಜಾಸ್ತಿನಾ ಬಲ್ಡೋಟಾಗೆ?
ಇಲ್ಲಾಂದ್ರೆ ರಾಮೇಶ್ವರ್ ಸಿಂಗ್ ಠಾಕೂರ್ ಕೊಡ್ತಾ ಇರಲಿಲ್ಲ ಇವರಿಗೆ. ಹಾಗಾಗಿ ಎಲ್ಲವನ್ನೂ ಬಳಸ್ಕೊಂಡು ಇವತ್ತು
ಅಂದರೆ ಸರ್ಕಾರಗಳು ಇಲ್ಲದೆ ಟೈಮಲ್ಲಿ ಮಾಡಿದಾರೆ ಅಂದರೆ ಅವರು ಭಾಳ ಜಾಣರಾಗಿದ್ದಾರೆ.
ಹಾಂ ನೋಡಿ, ಇಲ್ಲಿ ಅಲ್ಲಿನ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್, ರಾಜ್ಯದ ಒಬ್ಬ ಪ್ರಭಾವಿ ಸಚಿವರು, ಮತ್ತೆ ಅವರಿಗೆ ಗಣಿಗಾರಿಕೆಯಲ್ಲಿ ಆಸಕ್ತಿ ಇಲ್ಲ.
ಬಟ್ ಅವ್ರು ಸ್ಪಷ್ಟವಾಗಿ ಹೇಳಿದಾರೆ ನಾವು ಅವಕಾಶ ಕೊಡಲ್ಲ.
ಅವ್ರ ಗಣಿಗಾರಿಕೆನೂ ಅಲ್ಲ, ಅವ್ರ ರಿಯಲ್ ಎಸ್ಟೇಟ್ ಏಜೆಂಟ್ ಅಲ್ಲ, ಜನರ ಪರವಾಗಿರುವಂಥವ್ರು ಅನ್ನೋ ಒಂದು ಅಭಿಪ್ರಾಯ ಇದೆ. ಅವ್ರಿಗೂ ಇದ್ರ ವಿರೋಧ ಇದೆ. ಯಾವುದು ಬಲ್ಡೋಟ ಕಂಪನಿಯಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ.
ಬಟ್ ಜಗದೀಶ್ ಜಗದೀಶ್ ಶೆಟ್ಟರ್ ಬಿಜೆಪಿ ಹೇಳ್ತಾ ಇದೆ, ಎಚ್ ಕೆ ಪಾಟೀಲ್ರು ಅವಾಗ ಹೋರಾಟ ಮಾಡಿದ್ರೆ ಈಗ ಮೌನವಾಗಿದ್ದಾರೆ, ಅವರು ಇಲ್ಲಿ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂತ ಆರೋಪ
ಕಪ್ಪತ್ತಗುಡ್ಡವನ್ನ ಇವು ಸರ್ಕಾರದಲ್ಲಿದ್ದಾರೆ. ನಾವು ಅದನ್ನೇ ಪ್ರಶ್ನೆ ಮಾಡ್ತಿದ್ದೀವಿ. ನೀವು ಪ್ರಭಾವಿ ಸಚಿವರಾಗಿದ್ರೆ ಆದಷ್ಟು ಬೇಗ ನಿಮ್ಮ ಜನಪರವಾಗಿದ್ದರೆ ಇದನ್ನು ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶ ಅಂತ ಮಾಡಿ ಅಂತ ಘೋಷಣೆ ಮಾಡಿ ಅಂತ.
ಘೋಷಣೆ ಮಾಡಿ. ನೀವು
ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ ಆದಾಗ ಡೇಟ್ ಫಿಕ್ಸ್ ಮಾಡಿಸಿದ್ರು. ಹಾಗಾಗಿ ಇವತ್ತು ಜಗದೀಶ್ ಶೆಟ್ಟರ್ ಅವ್ರು ಬರಲಿಲ್ಲ, ಆದರೆ ಅವ್ರ ಪಕ್ಷದ ಒಂದಷ್ಟು ಜನ ಬಂದಿದ್ರು. ನಾವು ಅವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಜಗದೀಶ್ ಶೆಟ್ಟರ್ ಯಾಕೆ ಬರಲಿಲ್ಲ ಅನ್ನೋ ತರಕ್ಕೆ. ಆದರೆ ಅದು ಅವ್ರು ಯಾವ ಎರಡು ದಿವಸ ಅಧಿವೇಶನ ಇತ್ತು ಅಂತ ಹೇಳ್ತಾರೆ.
ಯಾಕೆ ಬರಲಿಲ್ಲ ಜಗದೀಶ್ ಶೆಟ್ಟರು?
ಕಾಂಗ್ರೆಸ್ ಅವರು ಇದ್ರು, ಬಿಜೆಪಿ ಅವರು ಇದ್ರು, ಜೆ ಡಿ ಎಸ್ ಅವರು ಇದ್ರು. ಈ ಮಧ್ಯದಲ್ಲಿ ನಾಳೆ ಸಭೆಯಲ್ಲಿ ಈ ಈಗಾಗಲೇ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅಥವಾ ಕೊಟ್ಟಿರೋ ಆಶ್ವಾಸನೆ ಪ್ರಕಾರ ಇದೊಂದು ಒಂದು ಕಾನೂನಾತ್ಮಕವಾದಂಥ ಒಂದು ತಾಂತ್ರಿಕ ಕಾರಣ ಆಯಿತು. ಏನು ಪಬ್ಲಿಕ್ ಹಿಯರಿಂಗ್ ಮಾಡಿರಲಿಲ್ಲ, ಇದನ್ನು ಸಂರಕ್ಷಿತ ಮೀಸಲು ಅರಣ್ಯ ಮಾಡಲಿಲ್ಲ ಅಂತ
ಎಸ್, ಈಗ ನೀವು ವನ್ಯಜೀವಿ ಸಂರಕ್ಷಣಾ ಅಂತೇಳಿ ಮಾಡುವಾಗ ಪಬ್ಲಿಕ್ ಹಿಯರಿಂಗ್ ಮಾಡಿದ್ರಿ, ಇದು ಕನ್ಸರ್ವೇಟಿವ್ ರಿಸರ್ವ್ ಫಾರೆಸ್ಟ್ ಅಂತ ಮಾಡುವಾಗ ಮಾಡಿಲ್ಲ ಅನ್ನುವಂಥದ್ದು.
ಮಾಡಬೇಕು ಅಂತೇನೋ ಹೇಳ್ತಾ ಇದ್ದಾರೆ ಅವರು.
ಯಾಕಂತಂದ್ರೆ ಅಲ್ಲಿ ಸಾವಿರ ಸಾವಿರಾರು ಜನ ಅಲ್ಲಿ ಇವತ್ತು ಮೇಯಿಸ್ತಾ ಇದ್ದಾರೆ, ದನ ಸಾಕ್ತಾ ಇದ್ದಾರೆ, ಅಲ್ಲಿ ಜಮೀನು ಮಾಡ್ಕೊಂಡು ಉಳುಮೆ ಮಾಡ್ತಾ ಇದ್ದಾರೆ.
ಆದರೆ ಆದರೆ ಈ ಆದರೆ ಹಾಂ ಈ ಕನ್ಸರ್ವೇಷನ್ ರಿಸರ್ವ್ ಫಾರೆಸ್ಟ್ ಮಾಡಿದ್ರೆ ಇವು ಯಾವುದಕ್ಕೂ ಸಮಸ್ಯೆ ಆಗಲ್ಲ.
ಮತ್ತು ಅವ್ರ ಪರ್ಯಾಯ ಮಾರ್ಗ ಏನು?
ಅವ್ರ ಜಮೀನು ಉಳುಮೆ ಮಾಡ್ತಿರೋರ್ಗು ಅವ್ರ ಬಗರ್ ಹುಕುಮ್ಗೂ ಕೊಡಬಹುದು.
ಹ್ಞೂ
ಆದರೆ ಗಣಿಗಾರಿಕೆ ಇಂತಹದ್ದು ಕೆಲವೊಂದಕ್ಕೆ ಆಗೋದಿಲ್ಲ. ಕೆಲವೊಂದು ಪರ್ಮಿಷನ್ಸ್ ಕೊಡೋದಕ್ಕೆ ಸ್ಟ್ರಿಂಜೆಂಟ್ ಆಗಿರುವಂಥ ಕಂಡೀಷನ್ಸ್ ಇರುತ್ತೆ.
ಆ್ಯಕ್ಷನ್.
ಜನವರಿ ಹದಿನಾರನೇ ತಾರೀಕು ಡಂಬಳದಲ್ಲಿ, ಯಾರ್ದು ಗದಗಿನ ತೋಂಟದಾರ್ಯ ಮಠಗಳ ಮೂಲ ಮಠ ಏನಿದೆ ಡಂಬಳದಲ್ಲಿ, ಅಲ್ಲಿ ಹಿಯರಿಂಗ್ ಆಗಿದೆ. ಸಾರ್ವಜನಿಕ ಅಹವಾಲು ಸಭೆ. ಸ್ವತಃ ಎಚ್ ಕೆ ಪಾಟೀಲ್ರು ಹೋಗಿ ಆ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅಲ್ಲಿ ವೈ ಎನ್ ಗೌಡ್ರು ಅಂತ ಅವರು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಂಥವ್ರು, ಅವರು ಹೋರಾಟಗಾರರು, ಅವರು ಅದ್ಭುತವಾಗಿ ಅಲ್ಲಿ ಮಾತಾಡಿ ಸರ್ಕ ತಮ್ಮ ಜನರ ಭಾವನೆಗಳನ್ನ ಪ್ರಸ್ತುತಪಡಿಸಿದ್ದಾರೆ.
ಎಸ್, ಹಿಂದೆ. ಎಸ್, ಹೌದು, ಹೋರಾಟಗಾರರು
ಸಾವಿರಾರು ಜನ ಬಂದು ಇಲ್ಲಿ ಆಗಬೇಕು ಅಂತಿದ್ದಾರೆ. ಈ ಮಧ್ಯದಲ್ಲಿ ಈ ಬಲ್ಡೋಟ ಕಂಪನಿಯವರು ಮಾಡಿರೋ ನೀಚತನದ ಬಗ್ಗೆನೂ ಹೇಳಬೇಕು. ಅಲ್ಲೊಂದಷ್ಟು ಜನಕ್ಕೆ ಒಂದು ರೆಡಿಮೇಡ್ ಪಾಂಪ್ ರೆಡಿ ಮಾ ಪ್ರಿಂಟ್ ಮಾಡಿಬಿಟ್ಟು ಪಾಂಪ್ಲೆಟು ಅಥವಾ ವರ್ಜಿನೋ ಅದಕ್ಕೆ ಯಾರದಂದೇ ಅವ್ರು ಸೈನ್ ಹಾಕ್ಸ್ಬಿಟ್ಟು ಕಂತೆ ಕಟ್ಟಲೆ ಕೊಟ್ಬಿಟ್ಟಿದ್ದಾರೆ. ನೋಡಿದ್ರೆ ಎಲ್ಲ ಕಾಮನ್ನು
ತುಂಬ ತುಂಬ ಗ್ರಾಮ ಗ್ರಾಮೀಣ ಭಾಗದ ಜನ ಬಂದು ಅದನ್ನು ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಥರದ್ದು.
ಮುಗ್ಧ ಅನ್ನೋ ತಾರಕ್ಕೆ. ಆದರೆ ಅದು ಯಾರೋ ಒಬ್ಬರು ಇಬ್ಬರು ಅಷ್ಟೇ. ಆದರೆ ಹೆಸರುಗಳು ಒಬ್ಬ ಒಂದಷ್ಟು ಜನರ ಹೆಸರಿದೆ, ಸೈನ್ ಇಲ್ಲ. ಒಂದಷ್ಟು ಜನರ ಸೈನ್ ಇದೆ, ಹೆಸರಿಲ್ಲ.
ಬಟ್ ಭಾಳಷ್ಟು ಜನಪರ ಸಂಘಟನೆಗಳು ಕೂಡ ಈ ಒಂದು ತಪ್ಪು ಅಂತ ಹೇಳಿದ್ದಾರೆ. ಇಲ್ಲಿ ಜನ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಇಲ್ಲ.
ಇಲ್ಲ, ಯಾವ ಜನಪರ ಸಂಘಟನೆಗಳು ಅದನ್ನು ಹೇಳಿಲ್ಲ. ಅಲ್ಲಿ ಬಲ್ಡೋಟ ಅವರು ಒಂದು ನಾಲ್ಕೈದು ಸಂಘಟನೆಗಳನ್ನು ದುರುಪಯೋಗ ಪಡಿಸ್ಕೊಂಡು ಅವರ ಲೆಟರ್ ಹೆಡ್ಗೆ ದುಡ್ಡು ಕೊಟ್ಟು ತಗೊಂಡು ಆ ಲೆಟರ್ ಹೆಡ್ಡಲ್ಲಿ ಬಳಸಿದ್ದಾರೆ. ಈಗ ಅವ್ರ ಮೇಲೆ ಕ್ರಿಮಿನಲ್ ಆಕ್ಷನ್ ತಗೊಳ್ಳೋದಕ್ಕೆ
ಅಂದರೆ ಅಂದರೆ ಇವೆಲ್ಲ ಇವೆಲ್ಲ ಸಂಘಟನೆಗಳು ದುಡ್ಡಿಗೆ ಮಾರ್ಕೊಂಡಿದ್ವು ಅಂತ.
ದುಡ್ಡಿಗೆ ಮಾರ್ಕೊಂಡಿದ್ದಾರೆ ಅನ್ನೋದಕ್ಕೆ ಹೇಳೋಕ್ಕಾಗಲ್ಲ. ಆದರೆ ದಾರಿ ತಪ್ಪಿಸಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಯಾವ ಸಂಘಟನೆಗಳು ನಮ್ಮ ಹೆಸರಲ್ಲಿ ನಮ್ಮನ್ನು ಬಳಸ್ಕೊಂಡು ಇವರು ನಮ್ಮನ್ನು ದಾರಿ ತಪ್ಪಿಸಿದ್ರು ಅಂತ.
ಹ್ಞೂ ಹ್ಞೂ
ಈಗ ಅವ್ರಿಗೆ ಅಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಬಲ್ಡೋಟ ಮೇಲೆ ಕ್ರಿಮಿನಲ್ ಆಕ್ಷನ್ನು, ಫೋರ್ಜರಿ, ಫ್ರಾಡು ಈ ಸೆಕ್ಷನಲ್ಲಿ ಹಾಕಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಆದರೆ ಅದು ಯಾರೋ ಒಬ್ಬರು ಬಂದು ಬೆಂಗಳೂರಲ್ಲೊಂದು ಮುಖ್ಯಮಂತ್ರಿನೂ ಭೇಟಿ ಮಾಡಿಲ್ಲ, ಮುಖ್ಯಮಂತ್ರಿ ಮನೆಗೆ ಹೋಗಿ ಕೊಟ್ಟಿರೋದಕ್ಕೆ ಪತ್ರಿಕೆಗಳಲ್ಲಿ ಬರುತ್ತೆ. ಇದು ಅವರ ಸಂಘಟನೆಯ ಬಲ ಅಲ್ಲ, ಇದು ಬಲ್ಡೋಟದ ಬಲ.
ಹೌದು.
ಬೆಂಗಳೂರಿನ ಮಾಧ್ಯಮಗಳಲ್ಲಿ ರಾಜ್ಯವ್ಯಾಪಿ ಸುದ್ದಿ ಆಗುತ್ತೆ. ಯಾರೋ ಒಬ್ರು ಬಂದು ಮಾಡಿದಾರೆ ಅಂದ್ರೆ ಅದು ಅವರ ಬಲ ಅಲ್ಲ, ಅವ್ರ ಜೊತೆ ಜನರೂ ಇಲ್ಲ. ಅದು ಬಲ್ಡೋಟ ಯಾವ್ಯಾವ ಬಟನ್ಗಳನ್ನ ಎಲ್ಲೆಲ್ಲಿ ಸಂಸ್ಥೆಗಳಲ್ಲಿ ಪ್ರೆಸ್ ಮಾಡಬೇಕು ಅದನ್ನ ಪ್ರೆಸ್ ಮಾಡಿ ಹಾಕ್ಸಿರುವಂಥದ್ದು.
ಅಂದರೆ ಬಲ್ಡೋಟ ರಿಮೋಟ್ ಕಂಟ್ರೋಲ್ ಇಟ್ಕೊಂಡಿದ್ದಾನೆ
ಅಲ್ಲ, ರಿಮೋಟ್ ಅಲ್ಲ, ನೇರ ಕಂಟ್ರೋಲ್ ಕಂಟ್ರೋಲೇ. ಅವರು ನೇರವಾಗಿ ಬರ್ತಾ ಇದ್ದಾರೆ. ಅಲ್ಲಿ ಏನು ಹೇಳ್ತಾ ಇದ್ರು, ಯಾವುದೋ ಒಂದು ಹೋರಾಟದಲ್ಲಿರುವಂಥವ್ರಿಗೆ ಮಧ್ಯದಲ್ಲಿ ದಾರಿ ತಪ್ಪಿಸಿ ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಬಿಟ್ರು ಅಂತಲೂ ಸಹ ಆರೋಪಗಳಿದಾವೆ.
ಹ್ಞೂ
ಇದೆಲ್ಲ ಇದೆಲ್ಲವನ್ನೂ ಇವೆಲ್ಲ ಸಹಜವಾಗಿ ಎಲ್ಲ ಕಡೆ ಆಗುವಂಥದ್ದೇ.
ಅಂದರೆ ಈ ಕಪ್ಪತ್ತಗುಡ್ಡ ಉಳಿಸಿ ಅಂತ ಹೋರಾಟ ಮಾಡೋರು ನಿಮ್ಮಲ್ಲಿರೋರಿಗೂ ಕೂಡ ಆಮಿಷ ಒಡ್ಡಿದ್ರಾ?
ಇಲ್ಲಿ ಆಮಿಷ ಆ ಈ ಈ ಸಲಕ್ಕಲ್ಲ, ಹಿಂದೆ ನಡೆದಂಥ ಹೋರಾಟಗಳಲ್ಲಿ ದಾರಿ ತಪ್ಪಿಸಿದ್ದಾರೆ.
ಹ್ಞೂ ಹಿಂದೆ ಹ್ಞೂ ಈಗ ಯಾರಿಗೂ ಆಮಿಷ ಒಡ್ಡಿಲ್ಲ.
ಈ ಇದರಲ್ಲಿ ಭಾಳ ಪ್ರಾಮಾಣಿಕವಾಗಿದ್ದಂಥವ್ರು ರಾತ್ರಿ ಹಗಲು ಅಲ್ಲಿ ರಕ್ತದಾನ ಶಿಬಿರ ಆಯಿತು, ರಕ್ತದಲ್ಲಿ ಬರೋದ್ರು, ಇದು ಭಜನೆಗಳು, ಅದು ವಚನ ಗಾಯನ ಆಯಿತು, ಯೋಗಾಸನ ಆಯಿತು, ನ್ಯಾಯಾಲಯದ ಕಲಾಪಗಳನ್ನ ಬಹಿಷ್ಕರಿಸಿ ಬಂದು ಬೆಂಬಲ ಕೊಟ್ಟರು, ಕುರಿಗಳನ್ನು ತಗೊಂಡು ಬಂದು ಅಲ್ಲಿ ಮಧ್ಯದಲ್ಲಿ ಗಾಂಧಿ ಪ್ರತಿಮೆಯ ಮುಂದೆ ನೂರಾರು ಕುರಿಗಳನ್ನ ಇಟ್ಟು ಪ್ರತಿಭಟನೆ ಮಾಡಿದ್ರು, ಬೈಕ್ ರ್ಯಾಲಿ ಮಾಡಿದ್ರು.
ಎಸ್, ಹೌದು, ಎಸ್, ಯೋಗ,
ಒಬ್ಬರು ಬಸವಾನಂದ ಸ್ವಾಮೀಜಿ ಅಂತ ಮಹಾಮನೆ ಅಂತ ಗದಗಲ್ಲಿದ್ದಾರೆ, ಇದು ಧಾರವಾಡದಲ್ಲಿ.
ಹೌದು,
ಅವರು ಇಪ್ಪತ್ನಾಲ್ಕು ಕಿಲೋಮೀಟರ್ ಬೆಳಿಗ್ಗೆ ಐದು ಗಂಟೆಗೆ ಬಿಟ್ಟು ಹನ್ನೆರಡು ಗಂಟೆಗೆ ಮುಟ್ಕೊಂಡು ಪಾದಯಾತ್ರೆಯಲ್ಲಿ ಬಂದರು ನೂರಾರು ಜನ ಸಂಗಡಿಗರ ಜೊತೆ. ಒಂದು ಆಧ್ಯಾತ್ಮಿಕವಾದ ಸಾಂಸ್ಕೃತಿಕವಾದ ಪಾಟೀಲ್ ಪುಟ್ಟಪ್ಪ ಬಂದರು ಈ ವಯಸ್ಸಲ್ಲಿ. ಅದಕ್ಕಿಂತ ಮುಖ್ಯವಾಗಿ ಕಪ್ಪತ್ ಗುಡ್ಡ ಬೆಟ್ಟದಲ್ಲೇ ಹುಟ್ಟಿ ಬೆಳೆದಂತಹ ಚನ್ವೀರ್ ಕಣಿವೆಯವರು ಬಂದರು, ಗುರ್ಲಿಂಗ್ ಕಾಪ್ಸೆ ಬಂದರು.
ಚನ್ನವೀರ ಕಣವಿ ಬಂದರು. ಎಲ್ಲ ಜಾತಿ ಧರ್ಮದ ಜನ ಒಟ್ಟಿಗೆ ಸೇರಿ ಎಲ್ಲ ವಯೋಮಾನದವರು ಸೇರಿ ನಡೆಸಿದ ಒಂದು ಹೋರಾಟ.
ಹೌದು ಹೌದು, ಎಲ್ಲ ವಯೋಮಾನದವರು, ಹೆಣ್ಣು ಮಕ್ಕಳು ತಮ್ಮ ತಮ್ಮ ಅಕ್ಕನ ಬಳಗ ಅಂತ ಒಂದು ದೊಡ್ಡ ಸಂಘಟನೆ ಅದು ಉತ್ತರ ಕರ್ನಾಟಕದಲ್ಲಿ, ಅವರು ಬಂದರು.
ಎಸ್, ಹ್ಞೂ ಹ್ಞೂ ಇದು ಒಂದು ಜನಪರ ಚಳವಳಿಯ ನೈತಿಕ ಜಯ ಆಗುತ್ತೆ.
ಹಾಂ ಹೌದು, ಇದು ಬಹುಶಃ ಒಂದು ಮಾದರಿಯಾದ ಹೋರಾಟ ಆಗುತ್ತೆ. ಯಾಕಂದರೆ ಒಂದು ಅಲ್ಲಿರುವಂಥ ಕೆಲವೊಂದು ಜೈನ ಸಮುದಾಯದವರು ಅವ್ರದ್ದೇ ಒಂದು ಸಂಘಟನೆಗಳಿದೆ, ಅವರು ಬಂದರು. ಮತ್ತು ಮುಸ್ಲಿಂ ಸಂಘಟನೆಗಳವರು ಬಂದರು, ಜಾತ್ಯತೀತವಾಗಿ ಜ ಮತಾತೀತವಾಗಿ ಬಂದರು. ಹಾಗಾಗಿ ಇದೊಂದು ಹೋರಾಟಕ್ಕೆ ಒಂದು ಮಾದರಿ ಆಗುತ್ತೆ. ಮತ್ತು ಇದರ ಜಯ ಜ ರಾಜ್ಯದಲ್ಲಿ ಬೇರೆ ಬೇರೆ ಹೋರಾಟಗಳಿಗೆ ಒಂದು ಪುಷ್ಟಿ ಕೊಡುತ್ತೆ.
ಅಂದರೆ ನಾ ನೀವೇನು ಎಸ್ ಅಂದರೆ ಪೋಸ್ಕೋ ಹೊರಡಿಸಿದಾಗ ಬಿ ಜೆ ಪಿ ಆಡಳಿತಕ್ಕೆ ಒಂದು ಮೆಸೇಜ್ ಪಾಸ್ ಆಯಿತು.
ಪ್ರಾಸ ಆಯ್ತು. ಹೌದು,
ಈಗ ಬಲ್ಡೋಟ ಓಡಿಸುವಂಥ ಹೋರಾಟದಿಂದಲೂ ಕೂಡ ಈ ಸರ್ಕಾರಕ್ಕೆ ಒಂದು ಮೆಸೇಜ್ ಪಾಸ್ ಆಗುತ್ತೆ.
ಎಲ್ ಆವತ್ತಿನ ನಾವು ಆ ಸರ್ಕಾರ ಈ ಸರ್ಕಾರ ಅನ್ನೋದಕ್ಕಿಂತ ಆವತ್ತಿನ ಜನವಿರೋಧಿ ಸರ್ಕಾರಗಳಿಗೆ, ಜನವಿರೋಧಿ ಸರ್ಕಾರ ಸರ್ಕಾರದ ಜನವಿರೋಧಿ ತೀರ್ಮಾನಗಳಿಗೆ.
ಸರ್ಕಾರ ಅಷ್ಟೇ. ಎಸ್
ಯಾಕಂದರೆ ಅವತ್ತು ಸರ್ಕಾರಗಳು ಯಾವತ್ತೂ ನಿಲ್ಬೇಕಾಗಿರೋದು ಜನರ ಪರವಾಗಿನೇ. ಯಾಕಂದರೆ ಮುಂದಕ್ಕೆ ಏನಾಗುತ್ತೆ, ಹಿಂದಕ್ಕೆ ಏನಾಗುತ್ತೆ, ಪಕ್ಷಾತೀತವಾಗಿ ನಾವು ಯೋಚನೆ ಮಾಡಿದಾಗ ಆವತ್ತಿನ ಅವತ್ತು ಪೋಸ್ಕೋದನ್ನು ಅಷ್ಟೆಲ್ಲ ಮಾಡಿದ್ರು ನಿರಾಣಿ ಪೋಸ್ಕೋ ಪರವಾಗಿ ಭಾಳ ದೊಡ್ಡ ಹೋರಾಟ ಪರವಾಗಿ ಮಾಡಿದಂತೆ, ಯಾಕಂದರೆ ಅವರು ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ಕೊಂಡು.
ಎಸ್ ಹ್ಞೂ ಹೌದು ಹೌದು, ಎಸ್ ಮಿನಿಸ್ಟರ್ ಆಗಿದ್ದು,
ಆದರೆ ಅಂತಿಮವಾಗಿ ಆವತ್ತು ಬಿ ಜೆ ಪಿ ಸರ್ಕಾರ ಜನರ ಭಾವನೆಗಳಿಗೆ ಮಣಿಬೇಕಾಯಿತು. ಇವತ್ತು ಅದು ಕಾಂಗ್ರೆಸ್ ಸರ್ಕಾರ ಮಣಿತಿರ್ಬೋದು. ಹಿಂದೆ ಇದೇ ಕುಮಾರಸ್ವಾಮಿ ಇದ್ದಾಗ ಇಲ್ಲಿ ಕರ್ನಾ ಕೋಲಾರ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೊಸಕೋಟೆ ಇದರಲ್ಲಿ ನಂದಿ ದುರ್ಗನೋ ಏನೋ ಅದು ಅದು ದೊಡ್ಡ ಒಂದು ಯಾವುದಾದ್ರು S E Z ಮಾಡಬೇಕು ಅಂತ ಹೋಗಿ ಹೋಗಿದ್ರು.
ಹೌದು ಹೌದು, S S C Z S C Z ಅದು.
ಹಾಗಾಗಿ ಈ ತರಹದಲ್ಲಿ ಅನೇಕ ಸಂದರ್ಭಗಳಲ್ಲಿ ಸರ್ಕಾರಗಳು ಮಣಿದಿದ್ದಾವೆ ಜನರ ಭಾವನೆಗಳಿಗೆ. ಹಾಗಾಗಿ ಇಂತಹ ಹೋರಾಟಗಳು ಜನ ಹೋರಾಟಗಳನ್ನ ಕಟ್ಟಬೇಕಾಗಿದೆ ನಾವು ಇದ್ರೆ.
ಅಂದರೆ ಎಚ್ಚೆತ್ತ ಜನ ಚಳವಳಿಗಳಿದ್ದರೆ ಯಾವುದೇ ಸರ್ಕಾರ ಜನವಿರೋಧಿ ನೀತಿ ತಗೊಂಡ್ರೆ ಅದನ್ನು ವಾಪಸ್ ತಗೊಳ್ಳೇಬೇಕು.
ಹೌದು, ಯಾವುದೇ ಅದು ಎಂತಹದೇ ಏನು ಸರ್ವಾಧಿಕಾರಿ ಸರ್ಕಾರ ಆಗಿರಲಿ, ಜನವಿರೋಧಿ ಸರ್ಕಾರ ಆಗಿರಲಿ, ಸರಿಯಾದ ರೀತಿಯಲ್ಲಿ ಜನಾಂದೋಲನ.
ಎಸ್
ಇದು ನಾವು ಮೂರು ದಿವಸಗಳ ಅಹೋರಾತ್ರಿ ಉಪವಾಸ ಸತ್ಯಾಗ್ರಹ. ಆದರೆ ಇದು ಅಂತಿಮವಾಗಿ ಜನಾಂದೋಲನವಾಗಿ ರೂಪುಗೊಂಡ್ಬಿಡ್ತು, ಚಳುವಳಿ ಆಗ್ಬಿಡ್ತು.
ಎಸ್
ಹದಿನೈದು ಇಪ್ಪತ್ತು ಸಾವಿರ ಜನ ಬಂದರು, ರಾತ್ರಿ ಹಗಲು ಜನ ಬರ್ತಾ ಇದ್ರು. ನಾವು ಹೇಗೆ ಇದು ಎರಡು ಸಾವಿರದ ಏನು ಎರಡು ಮೂರು ಹನ್ನೆರಡು ಹದಿಮೂರರಲ್ಲಿ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮೂವ್ಮೆಂಟ್ ಆದಾಗ ಇಲ್ಲಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ಲಿದ್ವು.
ಹ್ಞೂ ಹ್ಞೂ
ಅದೇ ತರಕ್ಕೆ ಗದಗ ಜಿಲ್ಲೆಯಿಂದ ನರಗುಂದದಲ್ಲಿ ಐನೂರ ಎಪ್ಪತ್ತು ದಿವಸಗಳಿಂದ ಕಳಸಾ ಬಂಡೂರಿಗೆ ಹೋರಾಟ ನಡೀತಾ ಇದೆ.
ಹ್ಞೂ
ಸಬರದ ಮಠ ಅವರೆಲ್ಲ ಅವರೂ ಸಹ ಅಲ್ಲಿಂದ ರ್ಯಾಲಿಲಿ ಬಂದರು.
ಹೌದು, ಬೆಂಬಲ.
ಹಾಗಾಗಿ ಇಡೀ ಗದಗ ಜಿಲ್ಲೆ, ಧಾರವಾಡ ಜಿಲ್ಲೆ, ಅವಿಭಜಿತ ಧಾರವಾಡ ಜಿಲ್ಲೆ, ಹಾವೇರಿ, ಇನ್ನು ಜನಸಂಗ್ರಾಮ ಪರಿಷತ್ ಹಿರೇಮಠ ಗೌರವಾಧ್ಯಕ್ಷರು ರಾಘವೇಂದ್ರ ಕುಷ್ಟಗಿಯವರು ಅಧ್ಯಕ್ಷರಾಗಿರುತ್ತ ಜನಸಂಗ್ರಾಮ ಪರಿಷತ್ತಿನ ಮೈಸೂರಿನಿಂದ ಕಾರ್ಯಕರ್ತರು ಬಂದರು. ಬಳ್ಳಾರಿ, ಸಂಡೂರು ಅಲ್ಲಿ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಿರೋರು ಬಂದರು. ನಾನಾ ಭಾಗಗಳಿಂದ ಹಾವೇರಿಯಿಂದ ಬಂದರು. ಹಾಗಾಗಿ ಇದೊಂದು ಜನಾಂದೋಲನವಾಗಿ ರೂಪುಗೊಳ್ತು.
ಎಸ್ ರವಿಕೃಷ್ಣ ಇನ್ನಷ್ಟು ಮಾತಾಡ್ತೇನೆ, ಅದಕ್ಕಿಂತ ಮೊದಲು ಇನ್ನೊಂದು ಬ್ರೇಕ್. ವೀಕ್ಲಿ ಎನ್ಕೌಂಟರ್ ಮತ್ತೆ ಸ್ವಾಗತ. ಈಗ ಬಲ್ಡೋಟ ಕಂಪ್ನಿ ಒಂದು ವೇಳೆ ಅವರು ಏನು ಪ್ರೊಸೆಸ್ ಒಂದು ಪ್ರತಿ ದಿವಸಕ್ಕೆ ಒಂದು ಸಾವಿರ ಟನ್ನು ನಾವು ಪ್ರೊಸೆಸ್ ಮಾಡ್ತೀವಿ, ಅದನ್ನು ಬಂಗಾರವನ್ನು ತೆಗೆಯುವಂಥದ್ದು. ಸೊ ಒಂದು ಟನ್ನಿಗೆ ಅವರು ಏನು ಹೇಳ್ತಾರೆ, ಅದು ಟೂ ಪಾಯಿಂಟ್ ಏಯ್ಟ್ ಗ್ರಾಮ್ ಚಿನ್ನ ಬರುತ್ತೆ ಅಂತ.
ಹ್ಞೂ
ಇವತ್ತು ಹಟ್ಟಿ ಗೋಲ್ಡ್ ಮೈನಲ್ಲಿ ಬರೋದು ಐದು ಗ್ರಾಮು, ಹಾಗೆ ಭಾರತ್ ಗೋಲ್ಡ್ ಮೈನಲ್ಲಿ ನಾಲ್ಕೂವರೆ ಐದು ಬರ್ತಿತ್ತಂತೆ.
ಹ್ಞೂ
ಆದರೆ ಇವತ್ತು ಭಾರತದಲ್ಲಿ ಇದೇ ಮೊದಲ ಕಂಪನಿ, ಖಾಸಗಿ ಕಂಪನಿ ಒಂದು ಗಣಿಗಾರಿಕೆ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು.
ಖಾಸಗಿ ಕಂಪನಿ, ಹೌದು. ಹ್ಞೂ
ಅಂದರೆ ಇದು ಸರ್ಕಾರದ ಅಲ್ಲ, ಅಧಿಕಾರಿಗಳು ಕೂಡ ಇದರ ಕೈವಾಡ ಇರುತ್ತೆ.
ಇರಬಹುದು, ಇದ್ದೇ ಇರುತ್ತೆ ಖಂಡಿತವಾಗಿ. ಯಾಕೆಂದರೆ ನೀವೇ ಹೇಳಿದ ಹಾಗೆ ಮೊದಲ ಖಾಸಗಿ ಚಿನ್ನದ ಗಣಿಗಾರಿಕೆ ಮಾಡುವಂಥ ಕಂಪ್ನಿ ಆಗುತ್ತೆ. ಮತ್ತು ಅದು ಚಿನ್ನ ಅಷ್ಟು ಕಬ್ಬಿಣದ ಥರಕ್ಕಲ್ಲ, ಬಹಳ ಇನ್ನು ಪ ಇನ್ನೂ ಹೆಚ್ಚಿನ ಬೆಲೆ ಬಾಳುವಂಥದ್ದು.
ಅಲ್ಲ, ನನಗೆ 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 ಅರ್ಥ ಆಗ್ತಾ ಇಲ್ಲ.
ಆದರೆ
ಅಂದರೆ ನೀವು ಹಟ್ಟಿ ಚಿನ್ನದ ಗಣಿಯಲ್ಲಿ ಒಂದು ಟನ್ನಿಗೆ ಐದು ಗ್ರಾಮ್ ಸಿಗೋದಾದರೆ ಇಲ್ಲಿ ಬರೀ ಎರಡು ಗ್ರಾಮ್ ಚಿಲ್ಲರೆ ಸಿಗುತ್ತಂದರೆ, ಬಟ್ ಮೂರು ಗ್ರಾಮ್ ವ್ಯತ್ಯಾಸ ಆಗ್ತದೆ. ಹಾಗೆ ಅಷ್ಟು ವ್ಯತ್ಯಾಸ ಇದ್ದರೂ ಅವ್ರು ಗಣಿಗಾರಿಕೆ ಮಾಡ್ತಾರೆ ಏನಿಲ್ಲ.
ಅಲ್ಲ, ಅವರು ಅದರಲ್ಲೂ ನೋಡಿ ಅಲ್ಲಿ ಬೇರೆ ಬೇರೆ ಇನ್ನೂ ನಮಗೆ ಗೊತ್ತಿಲ್ಲದೆ ಇರುವಂಥದ್ದು ಇನ್ನೂ ಏನೇನೋ ಇರುತ್ತೆ.
ಬೇರೆ ಬೇರೆ ಈಗ ಮ್ಯಾಂಗನೀಸ್ ಇದೆ, ಅಲ್ಲಿ ಜಿಂಕ್ ಇದೆ.
ಲಕ್ಷ್ಮಣ್, ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಯಾವೊಂದು ಸರ್ಕಾರ ಪ ಖಾಸಗಿ ಕಬ್ಬಿನ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆಯು ನಷ್ಟದಲ್ಲಿಲ್ಲ.
ಎಸ್ ಎಸ್ ಅದು ಉಪ ಉತ್ಪನ್ನಗಳು.
ಅದೇ ಥರಕ್ಕೆ ಈ ಮೈನಿಂಗ್ ಅವರು ಯಾವತ್ತು ಯಾವತ್ತು ಯಾವತ್ತೂ ನಷ್ಟದಲ್ಲಿ ನಡೆಸೋದಿಲ್ಲ.
ಎಸ್, ಉಪ ಉತ್ಪನ್ನಗಳು
ನ ಜನಕ್ಕೆ ಗೊತ್ತಿಲ್ಲದಿರುವಂಥದ್ದು ವಿಜ್ಞಾನಿಗಳು ಗೊತ್ತಿಲ್ಲದೆ ಇರೋದು ಇವ್ರಿಗೆ ಗೊತ್ತಿರುತ್ತೆ.
ಅವ್ರಿಗೆ ಗೊತ್ತಿರುತ್ತೆ.
ಯಾಕಂದರೆ ಇವ್ರಿಗಾದೇ ಒಂದು ಕೆಲವೊಂದು ವಿಜ್ಞಾನಿಗಳಿರ್ತಾರೆ.
ಹೌದು
ಹಾಗಾಗಿ ಬಲ್ಡೋಟಾ ಕಂಪನಿಯ ಅಲ್ಲಿ ಆಮೇಲೆ ನೀವು ಚಿನ್ನಕ್ಕೆ ಬೆಲೆ ಕಟ್ತಾ ಇದ್ದೀರಾ, ಕಬ್ಬಿಣಕ್ಕೆ ಬೆಲೆ ಕಟ್ತಾ ಇದ್ದೀರಾ. ಅಲ್ಲಿ ಲಕ್ಷಾಂತರ ಜನ ಜಾನುವಾರುಗಳಿದ್ದಾವೆ, ಕಾಡು ಪ್ರಾಣಿಗಳಿದ್ದಾವೆ, ಗಿಡಮೂಲಿಕೆ ಅಮೂಲ್ಯ.
ಹೌದು. ಅಲ್ಲ, ನನ್ನ ಪ್ರಶ್ನೆ ಅಂದರೆ
ಹಿಮಾಲಯದಲ್ಲಿ, ಶ್ರೀಲಂಕಾದಲ್ಲಿ ಬಿಟ್ಟರೆ ಇನ್ನೆಲ್ಲಿ ಸಿಗೋದು ಅದು ಕಪ್ಪತ್ತು ಗುಡ್ಡದಲ್ಲಿ ಅನ್ನುವಂಥ ಅಮೂಲ್ಯವಾದ ಗಿಡಮೂಲಿಕೆಗಳಿದ್ದಾವೆ.
ಎಸ್ ಮುನ್ನೂರು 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 ಔಷಧಿ ಸಸಿಗಳಿದಾವೆ, ಗಿಡಗಳಿದಾವೆ.
ಅಲ್ಲಿ ಸ್ಥಳೀಯವಾದ ಸ್ಥಳೀಯವಾಗಿರುವಂಥವ್ರ ಹೋರಾಟ ಏನು ಅಂದರೆ, ನೀವು ಆಯುರ್ವೇದಿಕ್ ಮೆಡಿಕಲ್ ಯೂನಿವರ್ಸಿಟಿನ ಇಲ್ಲಿ ಮಾಡಿ, ಆಯುರ್ವೇದಿಕ್ ವಿಶ್ವವಿದ್ಯಾಲಯವನ್ನು ಗದಗ ಕಪ್ಪತ್ ಗುಡ್ಡದಲ್ಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಆ ಪರಿಸರದಲ್ಲಿ.
ಹೌದು.
ಯಾಕಂದ್ರೆ ಅಷ್ಟು ಗಿಡಮೂಲಿಕೆಗಳು, ಅದೂ ಅಲ್ಲಿ ಬೇರೆ ಬೇರೆ ಥರದ ಖನಿಜಾಂಶಗಳಿರುವಂಥ ಆ ಬೆಟ್ಟನೇ ಒಂದು ರೀತಿಲಿ ಮೇಲ್ಗಡೆ ಒಂದು ಕ ಕಪ್ಪತ್ತ ಮಲ್ಲಯ್ಯನಗಿರಿ ಅಂತಿದೆ.
ಅಲ್ಲ, ನಮ್ಮ ನಮ್ಮ ಸರ್ಕಾರದಲ್ಲಿ ಇವತ್ತು ಇವತ್ತು ಕೂಡ ಆರೋಗ್ಯ ಇಲಾಖೆ ಇದೆ, ಅರಣ್ಯ ಇಲಾಖೆ ಇದ್ದಾವೆ. ಅಲ್ಲಿರ್ತಕ್ಕಂಥ ಈ ಮುನ್ನೂರು ವಿವಿಧ ಅಮ ಏನು ಹಿಮಾಲಯ ಬಿಟ್ಟರೆ ಅತಿ ಹೆಚ್ಚು ಇದು ಸ್ಪೈಸಸ್ ಇರೋದು ಇಲ್ಲೇ.
ಹೌದು, ಗಿಡಮೂಲಿಕೆಗಳು ಹ್ಞೂ
ಅದನ್ನು ರಕ್ಷಣೆ ಮಾಡೋಕ್ಕೆ ಒಂದೇ ಒಂದು ನಿಗಮ ರೆಡಿ ಮಾಡಿಲ್ಲ.
ಮಾಡಿಲ್ಲ
ಅದಕ್ಕೆ ಬೇಕಾದಂಥ ಒಂದು ವಿಶೇಷವಾದಂಥ ಲ್ಯಾಬೊರೇಟ್ರಿ ಮಾಡ್ಬೋದು.
ಮಾಡಿ ಇವತ್ತಲ್ಲಿ ಇವತ್ತಲ್ಲಿ ನೀವು ಹೇಳ್ದಂಗೆ ಅದನ್ನೇ ಇವತ್ತಲ್ಲಿ ಒಂದು ಅದಕ್ಕೆ ಆಗಿರುವಂಥ ಇನ್ಸ್ಟಿಟ್ಯೂಟ್ ಮಾಡಿ ಅಂತೇಳಿ ಕಪ್ಪತ್ತಗಿರಿನಲ್ಲಿರುವಂಥ ನಂದಿವೀರ ಶಿವಕುಮಾರ್ ಸ್ವಾಮೀಜಿಗಳು ಅದನ್ನೇ ಹೇಳ್ತಾ ಇದ್ದಾರೆ.
ಅದು ಯಾವುದು ಮಾಡ್ತಾ ಇವು ಕೇರಳ ಬೇರೆ ಬೇರೆ ರಾಜ್ಯದಿಂದ ಬಂದು ನೋಡ್ತದ್ರಲ್ಲಿ.
ಇದೇ ಸಂದರ್ಭದಲ್ಲಿ ಅಲ್ಲಿ ತುಂಬ ವಾಟರ್ ಹೋಲ್ಸ್ ಮಾಡಬೇಕಾಗಿದೆ. ಏನಾಗ್ಬಿಟ್ಟಿದೆ, ಎರಡು ಮೂರು ನಾಲ್ಕು ಎರಡು ಮೂರು ದಶಕಗಳಿಂದ ಬೋರ್ವೆಲ್ ಹಾಕಿ ಕಪ್ಪತ್ತ ಗುಡ್ಡದಲ್ಲೂ ಏನು ನೀರು ಹಿಂಗೋಗ್ಬಿಟ್ಟಿದೆ. ಬೇಸಿಗೆಯಲ್ಲಿ ಚೆನ್ನು ಇವರು ಹೇಳ್ತಾ ಇರೋ ಅಲ್ಲಿ ಎಸ್ ಎಸ್ ಪಟೇಲ್ ಆಗಲೇ ಹೇಳ್ದಂಗೆ ಬೇಸಿಗೆನಲ್ಲಿ ಝರಿ ಹರಿತಿತ್ತು, ಇವತ್ತಿಲ್ಲ. ಹಾಗಾಗಿ ಅಲ್ಲಿ ಇವತ್ತು ವಾಟರ್ ಒಂದು ಸ್ವಲ್ಪ ತುಂಗ ಈಗ ಡಂಬಳ ಕೆರೆಗೆ ತುಂಗಭದ್ರಾ ನದಿಯಿಂದ ನೀರು ಪಂಪ್ ಮಾಡಿದ್ದಾರೆ. ಅದೇ ಥರಕ್ಕೆ ಕಪ್ಪತ್ಗುಡ್ಡದಲ್ಲಿ ಒಂದು ನಾಲ್ಕಾರು ಕೆರೆಗಳು ತುಂಬಿಸ್ಬೇಕಾಗುತ್ತೆ. ಮತ್ತು ಅಲ್ಲಿರುವಂತಹ ಲಂಬಾಣಿ ಜನಾಂಗದ, ಹಿಂದುಳಿದ ಜನಾಂಗದ ಜನರಿಗೆ ನೀವೊಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸಿದ್ರೆ ಅಲ್ಲಿ ಒಂದು ಬಂಗಾರ ಬೆಳೆಯುವಂತಹ ಒಂದು ವಾತಾವರಣವನ್ನು ಅವರೇ ಸೃಷ್ಟಿ ಮಾಡ್ಕೊಳ್ತಾರೆ. ಹಾಗಾಗಿ ಈ ಎಲ್ಲದರ ಹಿನ್ನೆಲೆಯಲ್ಲಿ ಕಪ್ಪತ್ತಗುಡ್ಡದ ಈಗ ಹಿರೇಮಠರು ಒಂದು ಪದ ಮಾತು ಹೇಳ್ತಾ ಇದ್ರು, ಉಳಿಸಿ ಬೆಳೆಸಿ ಬಳಸಿ, ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶ ಮಾಡೋದ್ರ ಮೂಲಕ ಇದು ಬೆಟ್ಟ ಆಕ್ ಅನ್ಯರಿಂದ ಆಕ್ರಮಣದಿಂದ ಉಳಿಯುತ್ತೆ. ಜೊತೆಗೀಗ ಕಾಡು ಬೆಳೆಸಿ ಅದನ್ನು ಮುಂದೆ ಜವಾಬ್ದಾರಿಯುತವಾಗಿ ಬಳಸಬೇಕು. ಕಾಡಿನ ಸಂಪನ್ಮೂಲಗಳನ್ನು ನಾವು ಬಳಸುವಂಥದ್ದಾಗಬೇಕು.
ಈಗ ಸಿಕ್ಕಿಂನಲ್ಲಿ ಸಿಕ್ಕಿಂನಲ್ಲಿ ಇಡೀ ದೇಶದಲ್ಲೇ ಇವತ್ತು ಎಲ್ಲ ಅರಣ್ಯ ನಾಶ ಆಗ್ತಾ ಇದ್ರೆ ಅಲ್ಲಿ ಪಾಸಿಟಿವ್ ಗ್ರೋತ್ ಇದೆ.
ಹೌದು. ಹ್ಞೂ
ಮೊನ್ನೆ ಒಬ್ಬರು ಅಲ್ಲಿ ಅರಣ್ಯ ಇಲಾಖೆ ಸೆಕ್ರೆಟರಿ ನಿನ್ನೆಲ್ಲ ಓದೋದು ಪೇಪರ್ ಓದ್ತಾ ಇದ್ದೆ, ನಾಲ್ಕು ಪರ್ಸೆಂಟ್ ಅರಣ್ಯ ಜಾಸ್ತಿ ಆಗಿದೆ, ಇನ್ಕ್ರೀಸ್ ಮಾಡಿದ್ದಾರೆ, ಮಳೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಇವತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅರಣ್ಯಗಳು ನಾಶ ಆಗ್ತದೆ. ಒಂದು ನನಗೆ ಒಂದು ಅನುಮಾನ ಅಂದರೆ, ನೀವು ಕುಡಿಯೋ ನೀರಿನ ಯೋಜನೆಗೆ ಅರಣ್ಯ ಅಡ್ಡಿ ಬರುತ್ತೆ ಅಂತ ಹೇಳ್ಬಿಟ್ಟು ವಾದ ಮಂಡಿಸಿ ಕೋರ್ಟಲ್ಲಿ ಸ್ಟೇ ತರ್ತಾರೆ.
ಹೌದು. ಹ್ಞೂ ಮಾಡ್ತೀರ. ಹೌದು, ತರ್ತೀರ.
ಇದು ಗಣಿಗಾರಿಕೆ ಮಾತ್ರ ಎಲ್ಲ ಓಪನ್ ಆಗ್ತಾ ಬರುತ್ತೆ. ಇದು ವೈರುಧ್ಯ. ನೀ ಕುಡಿಯೋ ನೀರಿಗೆ ಬೇಕಾದರೆ ಅರಣ್ಯ ಇಕಾಲಜಿ ಅಡ್ಡಿ ಬರುತ್ತೆ ಅಂತ ವಾದ, ಮತ್ತೊಂದು ಕಡೆ ಗಣಿಗಾರಿಕೆಗೆ ಲಾಭ ಮಾಡ್ಕೊಳ್ಳೋಕ್ಕೆ ಅವಕ್ಕೆ ಸಂಪೂರ್ಣವಾದಂಥ ಓಪನ್ ಗೇಟ್.
ಹ್ಞೂ ಏಕೆಂದರೆ ಇಲ್ಲಿ ಕುಡಿಯೋದಿಕ್ಕೆ ಅಂದಾಗ ಸರ್ಕಾರ ಅಥವಾ ಜನರ ಹಿತಾಸಕ್ತಿ ಇದೆ, ಗಣಿಗಾರಿಕೆಗೆ ಖಾಸಗಿ ಹಿತಾಸಕ್ತಿ ಇದೆ. ಅವರು ನೀವು ಇದನ್ನು ಹೇಗೆ ಬೇಕಾದ್ರೂ ಬಳಸ್ಕೊಳ್ತಾರೆ. ಇಲ್ಲಿ ಸರ್ಕಾರ ಜನರ ಪರವಾಗಿ ನಿಲ್ಲಬೇಕಾಗಿರುವಂಥ ಸರ್ಕಾರ ಜನರ ಪರವಾಗಿ ನಿಲ್ಲಲ್ಲ ಕುಡಿಯೋ ನೀರಿನ ವಿಚಾರದಲ್ಲಿ. ಆದರೆ ಅಲ್ಲಿ ಸರ್ಕಾರ ಅಂದರೆ ಯಾರು?
ಎಸ್, ಯಾವುದು ವ್ಯವಸ್ಥೆ.
ಒಂದಷ್ಟು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು. ಇದೇ ರಾಜಕಾರಣಿಗಳನ್ನ ಯಾರು ಭ್ರಷ್ಟಾಚಾರ ಮಾಡಿ ಜನರಿಗೆ ತೊಂದರೆ ಕೊಡ್ತಾರೋ ಅದೇ ರಾಜಕಾರಣಿಗಳನ್ನ ಈ ಜನತೆ ಚುನಾಯಿಸ್ತಾರೆ. ಹಾಗಾಗಿ ಇದು ಪ್ಯಾರಾಡಾಕ್ಸ್ ಅಂತ ನೀವೇನು ಹೇಳಿದ್ರಿ, ಅದು ಆಗ್ತಾ ಇರೋದು ನಮ್ಮ ಜನರ ತಪ್ಪುಗಳಿಂದ. ಆದರೆ ಗದಗಿನಲ್ಲಿ ನಾನು ಕಂಡುಕೊಂಡಂತೆ ಅಲ್ಲಿನ ಮಾಧ್ಯಮದವರು ಸೇರಿಕೊಂಡಂತೆ, ಜನರೂ ಸೇರಿಕೊಂಡಂತೆ, ಅಲ್ಲಿನ ಮಠಾಧೀಶಗಳನ್ನು ಸೇರಿಕೊಂಡಂತೆ ಎಲ್ರಿಗೂ ಒಂದು ಕಾಳಜಿ ಇದೆ, ಒಂದು ಪ್ರಜ್ಞೆ ಇದೆ, ವೈಚಾರಿಕತೆ ಇದೆ, ಒಂದು ಬದ್ಧತೆ ಇದೆ.
ಹ್ಞೂ
ಅದು ಎಲ್ಲ ಕಡೆಗಳಲ್ಲೂ ಕಾಣಿಸಿದ್ರೆ, ಈಗ ನೀವೇನು ಅಡ್ಡ ಹೇಳಿದ್ರಿ, ಅದಕ್ಕೆ ಅಡ್ಡ ಮಾಡ್ತಾರೆ, ಇದಕ್ಕೆ ಅಡ್ಡ ಮಾಡೋದಿಲ್ಲ ಅಂತ, ಇದು ಗದಗ್ನಲ್ಲಿ ಅಡ್ಡ ಆಗಿದೆ.
ಹ್ಞೂ
ಅದೇ ತರಕ್ಕೆ ಬೇರೆ ಅಡ್ಡ ಆಗಿರುವಂಥದ್ದು ಎಲ್ಲೆಲ್ಲಿದೆ, ಅದು ಕಳಸಾ ಬಂಡೂರು ಇರಬಹುದು, ಎತ್ತಿನಹೊಳೆ ಇರ್ಬೋದು, ಬೇರೆ ಬೇರೆ ಕಡೆ ಇರಬಹುದು, ಅವು ಕ್ಲಿಯರ್ ಆಗುತ್ತೆ.
ಭದ್ರಾ ಇರ್ಬೋದು.
ಯಾಕಂದರೆ ಮೂಲಭೂತ ಅವಶ್ಯಕತೆಗೆ ತೊಂದರೆ ಕೊಡೋದು ಕೊಡುವಂಥದ್ದು ಅದು ದೊಡ್ಡ ಸ ವಿಚಾರ ಅಲ್ಲ. ಆದರೆ ಇಲ್ಲಿ ಖಾಸಗಿ ಆರ್ಥಿಕ ಹಿತಾಸಕ್ತಿ ಇರೋದ್ರಿಂದ ಅಲ್ಲಿ ಖಂಡಿತವಾಗಿ ಅದನ್ನು ತೆರವು ಮಾಡ್ತಾರೆ. ಯಾರನ್ನ ಭ್ರಷ್ಟನ ಬಳಸ್ಕೊಂಡು ಆ ಭ್ರಷ್ಟಕ್ಕೆ ಶಿಕ್ಷೆ ಕೊಡಬೇಕಾಗಿರೋರು ಯಾರು? ಜನತಾ ನ್ಯಾಯಾಲಯದಲ್ಲಿ ಜನತೆ ತಪ್ಪು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಇದರಲ್ಲಿ ಅಷ್ಟೇ, ಅದು ಅದಕ್ಕೆ ಸ್ಪಷ್ಟವಾದ ಕಾರಣ ಅಷ್ಟೇ.
ಈಗ ಕಪ್ಪತ್ತಗುಡ್ಡ ಒಂದು ಮೂರು ತಾಲೂಕಿನಲ್ಲಿ ಹಬ್ಬಿರ್ತಕ್ಕಂಥ ಒಂದು ನಾಲ್ಕು ನೂರು ಚದರ ಕಿಲೋಮೀಟರ್ ವ್ಯಾಪ್ತಿಯ ಎಂಬತ್ತು ಸಾವಿರ ಎಕರೆ ಅರಣ್ಯದ ದೊಡ್ಡ ಒಂದು ಖನಿಜ ಅದು.
ಎಂ ಹೌದು, ಎಂಬತ್ತು ಸಾವಿರ ಎಕರೆಗಳು ವಿಸ್ತೀರ್ಣದ. ಹೌದು,
ಖನಿಜ ಅಂದ ತಕ್ಷಣ ಬರೀ ಇವರು ಗೋಲ್ಡ್ ಅಂತ ತಿಳ್ಕೊಂಡ್ಬಿಡ್ತಾರೆ, ಐರನ್ ಓರ್ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ,
ಖನಿಜ ಅಂದರೆ ಇಡೀ ಒಂದು ಮಾನವಕ್ಕೆ ಸ ಅಂದರೆ ಇಡೀ ಮನವ ಮನುಷ್ಯ ಜಾತಿಗೆ, ಪ್ರಾಣಿ ಪಕ್ಷಿಗಳಿಗೆ ಸಂಬಂಧಪಟ್ಟಂಥ ಒಂದು ಒಂದು ಶ್ವಾಸ ಅಂದರೆ.
ಹೌದೌದು. ನಿಮಗೆ ಇವ್ರು ಜಲತಜ್ಞ ರಾಜೇಂದ್ರ ಸಿಂಗ್ ಅವ್ರು ಗೊತ್ತಿರ್ಬೋದು, ರಾಜಸ್ಥಾನದಲ್ಲಿ ಇನ್ನು ನದಿಗಳನ್ನೇ ಪುನರುಜ್ಜೀವನ ಮಾಡಿದವರು.
ಎಸ್
ಅವ್ರದ್ದು ಮೊನ್ನೆ ಒಂದು ಮಾಧ್ಯಮದಲ್ಲಿ ಒಂದು ಹೇಳಿಕೆ ಪ್ರಕಟವಾಗಿತ್ತು, ಒಂದು ಇಂಟರ್ವ್ಯೂ ಪ್ರಕಟವಾಗಿತ್ತು. ಅದರಲ್ಲಿ ಹೇಳ್ತಾರೆ, ನೀವು ಚಿನ್ನಕ್ಕೆ ಕಬ್ಬಿಣಕ್ಕೆ ಬೆಲೆ ಕಟ್ತಾ ಇದ್ದೀರಾ, ಆದರೆ ಅಲ್ಲಿ ಅದ್ರ ಮೇಲೆ ಅವಲಂಬಿತವಾಗಿರುವಂಥ ಜನರ ಜೀವನಕ್ಕೆ, ಜಾನುವಾರುಗಳಿಗೆ, ಮೃಗಗಳಿಗೆ, ಇಕೋಸಿಸ್ಟಮ್ಗೆ ನೀವು ಬೆಲೆ ಕಟ್ಟಿದ್ರೆ ಅಲ್ಲಿ ಸಿಗುವ ಚಿನ್ನಕ್ಕಿಂತ ನೂರಾರು ಪಟ್ಟು ಸಂಪತ್ತದು.
ಎಸ್ ಅಲ್ಲ, ಇಡೀ ಇಕೋಸಿಸ್ಟಮ್ ಅದ್ರ ಮೇಲೆ ನಿಂತಿದೆ ಇದು.
ನೀವು ಕೇವಲ ಚಿನ್ನವನ್ನು ಗ್ರಾಮಗಳಲ್ಲಿ ತೂಕ ಮಾಡಬೇಡಿ, ಈ ತೂಕ ಮಾಡಬೇಡಿ, ಒಟ್ಟಾರೆ ಈ ಸಂಪತ್ತನ್ನೆಲ್ಲ ತೂಕ ಮಾಡಿ, ಜನರ ಜೀವನವನ್ನು ತೂಕ ಮಾಡಿ, ನೈಸರ್ಗಿಕ ಸಂಪತ್ತನ್ನು ತೂಕ ಮಾಡಿ, ಅಲ್ಲಿ ಅದ್ರ ಮೂಲಕ ಪರಿಸರ ಮಾಲಿನ್ಯದ ಮೇಲೆ ಆಗುವಂಥ ತಡೆಯನ್ನು ತೂಕ ಮಾಡಿ. ಹಾಗಾಗಿ ನಾವು ಗಮನಿಸಬೇಕಾಗಿರೋದು ಹೀಗೆ. ಇವತ್ತೇನಾಗ್ಬಿಟ್ಟಿದೆ, ಹಣದಿಂದ ನಾವು ಕಬ್ ಮಣ್ಣನ್ನು ಕಬ್ಬಿಣ, ಚಿನ್ನ, ಮ್ಯಾಂಗ್ನೀಸ್ ಹಾಂ ಇದನ್ನು ನೋಡ್ತಾ ಇದ್ದೀವಿ.
ಯಾರೋ ನಾಲ್ಕು ಸಾವಿರಾರು ಕೋಟಿ ರೂಪಾಯಿ ಆದಾಯ ಮಾಡ್ಕೋಬೋದು.
ಹಾಗಲ್ಲ ಅದು.
ಅಂದರೆ ಈಗ ಕಪ್ಪತ್ತು ಗುಡ್ಡ ಒಂದು ವೇಳೆನಾದರೂ ಅದನ್ನು ಧ್ವಂಸ ಮಾಡಿ ಯಾರೋ ಒಂದು ನಾಲ್ಕು ಜನ ಸಾವಿರಾರು ಹತ್ತಾರು ಸಾವಿರ ಕೋಟಿ ಒಡೆಯರಾದರೆ ಇಡೀ ಗದಗ ಸುತ್ತಮುತ್ತ ಇರ್ತಕ್ಕಂಥ ತಾಲೂಕುಗಳು, ಗದಗ ಜಿಲ್ಲೆ ಅಷ್ಟೇ ಅಲ್ಲ, ಗದಗ ಸುತ್ತಮುತ್ತ ಇರ್ತಕ್ಕ ಒಂದು ಹತ್ತರಿಂದ ಹದಿನೈದು ತಾಲೂಕುಗಳು ಶಾಶ್ವತ ಬರಪೀಡಿತ ಪ್ರದೇಶ ಆಗೋಗ್ಬಿಡ್ತವೆ.
ಹ್ಞೂ ಹೌದು, ಶಾಶ್ವತ ದುಷ್ಪರಿಣಾಮಗಳಾಗುತ್ತೆ. ಸುಮಾರು ಎರಡು ಮೂರು ದಶಕಗಳಿಂದ ಎಂಟು ನೂರು ಎಕರೆ ಜಾಗದಲ್ಲಿ ಸುಜ್ಲಾನ್ ಅನ್ನುವಂಥ ಕಂಪನಿ ಅಲ್ಲಿ ಫ್ಯಾನ್ಸ್ ಹಾಕಿದೆ, ವಿಂಡ್ ಮಿಲ್ಸ್ ಹಾಕಿದೆ.
ವಿಂಡ್ ಫಾ ವಿಂಡ್ ಮಿಲ್
ಅದು ಬೆಟ್ಟದ ಮೇಲೆ ಹಾಕಿದೆ. ಸುಮಾರು ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಅಲ್ಲಿ ಗಾಳಿ ಬೀಸುತ್ತೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಸ್ಥಳೀಯವಾಗಿರುವಂಥವ್ರು ಇವತ್ತು ಕಪ್ಪತಗುಡ್ಡದ ಸುತ್ತಮುತ್ತ ಇರುವಂತಹ ಬರಗಾಲಕ್ಕೆ ಮಳೆ ಕಮ್ಮಿ ಆಗಿರೋದಕ್ಕೆ ಅವನು ಒಂದು ಕಾರಣ ಅಂತ ಹೇಳ್ತಾರೆ. ಯಾಕಂದರೆ ಆ ಫ್ಯಾನ್ಸು ಅಲ್ಲಿ ಒಂದು ಒಂದು ನಾ ಸಾಮಾನ್ಯವಾಗಿ ಒಂದು ಬೆಟ್ಟದ ತಪ್ಪಲಿನಲ್ಲಿ ಒಂದು ವೈಜ್ಞಾನಿಕವಾಗಿ ನಾವು ಯೋಚನೆ ಮಾಡಿದಾಗ ಒಂದು ರೀತಿಯ ಟೆಂಪ್ರೇಚರು ಮತ್ತು ಒಂದು ಉಷ್ಣತೆ ಸೃಷ್ಟಿಯಾಗುತ್ತೆ, ಮೋಡಗಳು ಅಲ್ಲಿ ನಿಲ್ತವೆ.
ಎಸ್ ಕ್ರಿಯೇಟ್ ಎಸ್
ಈ ಫ್ಯಾನ್ಗಳ ಕಾರಣಕ್ಕಾಗಿ, ಯಾಕಂದರೆ ಫ್ಯಾನ್ ಸುತ್ತಿದಾಗ ಮತ್ತೆ ಅದು ಗಾಳಿ ಇನ್ನೂ ಹಿಂದಕ್ಕೆ ರಭಸವಾಗಿ ಫ್ಯಾನ್ಗಳ ಒಂದು ಆರ್ತ್ ಒಂದು ಒಂದು ಕೃತಕವಾದಂತಹ ಒಂದು ಮಾರುತ ಸೃಷ್ಟಿಯಾಗುತ್ತೆ.
ನಿಲ್ತು. ಆಮೇಲೆ ಅದು ಹನಿ.
ಆ ಮಾರುತಗಳು ಮೋಡಗಳನ್ನು ಚದುರಿಸ್ತಾ ಇದ್ದಾವೆ. ಹಾಗಾಗಿನೇ ಇತ್ತೀಚಿನ ವರ್ಷಗಳಲ್ಲಿ ಕಪ್ಪತ್ತಗುಡ್ಡದಲ್ಲಿ ಮಳೆನೂ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನೂ ನಾವು ಸ್ಟಡಿ ಮಾಡಬೇಕಾಗುತ್ತೆ.
ಗದಗದಲ್ಲಿ ಒಂದು ತಿಂಗಳಿಗೆ ಒಂದು ಸಲ ನೀರು ಬಿಡೋದೇ ಕಷ್ಟ.
ಇವು ಭಾರೀ ಅವಮಾನದ ವಿಷಯ ಅದು.
ಹಾಂ, ಮತ್ತು ಈಗ ಎಂಥ ಟೈಮಲ್ಲಿ ನೀವು ನಾಲ್ಕು ಜನಕ್ಕೆ ಲಾಭ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಬರುತ್ತೆ ಅಂದರೆ, ಅಂದರೆ ಅಲ್ಲಿ ಜನಪ್ರತಿನಿಧಿಗಳು, ಅಲ್ಲಿ ಆಡಳಿತಶಾಹಿ, ಅಲ್ಲಿರ್ತಕ್ಕಂಥ ಪ್ರಜ್ಞಾವಂತರು ಎಲ್ಲೋ ಒಂದು ಕಡೆ ಹಿಂದೆಟ್ಟು ಹಾಕ್ತಾ ಬಂದಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ.
ಹೌದು. ಹ್ಞೂ ಅದನ್ನು ಬಳಸ್ಕೊಳ್ಳಲಾಗಿದೆ ಒಂದು ಹಂತದಲ್ಲಿ. ಅಂದರೆ ನಾನು ಇವತ್ತಿನ ಸಂದರ್ಭದಲ್ಲಿ ಹೋರಾಟ ಇಷ್ಟು ಯಶಸ್ವಿ ಆಗಿದ್ದರಿಂದ, ಜನರ ಸಂಭ ಬಸ ಇದು ಪಾಲ್ಗೊಳ್ಳುವಿಕೆ ಅದರಲ್ಲಿ ಇದ್ದಿದ್ದರಿಂದ ಅಲ್ಲಿನ ಜನಪ್ರತಿನಿಧಿಗಳ ವಿರುದ್ಧ ನಾನು ಮಾತಾಡೋಕೆ ಹೋಗೋದಿಲ್ಲ. ಯಾಕಂದರೆ ಅಲ್ಲಿ ಸಂಕನೂರು ಅಂತ ಒಬ್ಬ ಎಮ್ ಎಲ್ ಸಿ ವಿಧಾನಸಭೆಯಲ್ಲಿ ಮಾತಾಡೋ, ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ರು, ಹೊರಟಿ ಮಾತನಾಡಿದ್ರು, ಗದಗ ಜಿಲ್ಲೆ ಇನ್ನೊಬ್ಬ ಶಾಸಕರು ಮಾತನಾಡಿದ್ರು,
ಅಲ್ಲ, ನಾನು ಹೇಳೋದು ಹೋರಾಟದ ಬಿಸಿ ನಮಗೂ ಎಲ್ಲೋ ಒಂದು ಕಡೆ ತಟ್ಟಬೋದು ಅನ್ನೋ ಕಾರಣಕ್ಕೆ ಬಂದಿರೋರು ಜಾಸ್ತಿ.
ತಟ್ ತಟ್ ಇರಬಹುದು. ಆದರೆ
ಸ್ವಪ್ರೇರಣೆ ಬಂದ ರಾಜಕಾರಣಿಗಳು ನನಗೆ ಕಮ್ಮಿ ಅನಿಸುತ್ತೆ.
ಆದರೆ ಹಾಗಾಗಿ ಈ ಇವತ್ತಿನ ಸಂದರ್ಭದಲ್ಲಿ ಅಲ್ಲಿನ ರಾಜಕಾರಣಿಗಳನ್ನ ನಾನು ತುಂಬ ತೀಕ್ಷ್ಣ ಮಟ್ಟದಲ್ಲಿ, ಮೂರು ದಿವಸದ ಹಿಂದೆ ನನ್ನ ಮಾತು ಬೇರೆ ಆಗಿರ್ತಿತ್ತು, ಇವತ್ತು ಮಾತಾಡೋದು ಚೆನ್ನಾಗಿರೋದಿಲ್ಲ. ಯಾಕಂದರೆ ಅಲ್ಲಿ ಜನನೂ ಎಚ್ಚೆತ್ತಿದ್ದಾರೆ, ಜನ ಎಚ್ಚೆತ್ತ ಕಾರಣವಾಗಿ ರಾಜಕಾರಣಿಗಳು ಎಚ್ಚೆತ್ತಿರ್ತಾರೆ ಅನ್ನುವಂಥ ಒಂದು ಪಾಸಿಟಿವ್ ಅಲ್ಲಿ ನಾವು ನೋಡೋಣ ಅಂತ ಅಷ್ಟೇ ನಾನು ಬಯಸ್ತೀನಿ.
ಜನಪ್ರತಿನಿಧಿ ಹೆಚ್ಚುತ್ತೆ. ಎಸ್
ಆದರೆ ನೀವು ಹೇಳಿದಾಗೆ ಇಷ್ಟು ವರ್ಷಗಳಲ್ಲಿ ತಪ್ಪುಗಳಾಗಿದೆ, ರಾಜಕಾರಣಿಗಳಿಂದ ತಪ್ಪುಗಳಾಗಿದೆ, ಅವರು ತಿದ್ದುಕೊಳ್ಳುವಂತಹ ಸಂದರ್ಭ ಬಂದಾಗಿದೆ. ಇನ್ನು ಮುಂದಕ್ಕೂ ಇದನ್ನು ಅವ್ರು ತಿದ್ದುಕೊಳ್ಳಿಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ಗದಗನಲ್ಲಿ ಬಹಳ ಅಪರೂಪವಾದ, ಕರ್ನಾಟಕಕ್ಕೆ ಅಪರೂಪವಾದಂತಹ ಒಂದು ವಾತಾವರಣ ಇವತ್ತಲ್ಲಿ ಸೃಷ್ಟಿಯಾಗಿದೆ.
ಎಸ್ ಎಸ್ ಖಂಡಿತವಾಗಿಯೂ ರವಿಕೃಷ್ಣ, ಯಾಕಂತಂದ್ರೆ ಆ ಭಾಗದ ಒಂದು ಶ್ವಾಸ ಕೇಂದ್ರ ಅಂತ ಹೇಳ್ಬೋದು ಅದನ್ನು.
ಹ್ಞೂ ಹೌದು.
ನಾವೊಂಥರ ಹಾರ್ಟ್ಗೆ ಒಂದು ಒಳ್ಳೆಯ ಆಮ್ಲಜನಕ ಕೊಡ್ತಕ್ಕಂಥ ಒಂದು ದೊಡ್ಡ ಒಂದು ಖನಿಜ ಸಂಪತ್ತಿರ್ತಕ್ಕಂಥ ಒಂದು ಭೂಭಾಗ, ಒಂದು ಭೂಪ್ರದೇಶವನ್ನು ಉಳಿಸುವ ಹೋರಾಟದ ಲಕ್ಷಾಂತರ ಜನ ಜಾತಿ ಧರ್ಮ ಭೇದ ಮರೆತು ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಞೂ ಹೌದು.
ಆ ಹೋರಾಟಕ್ಕೆ ಜಯ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಚರ್ಚೆನ ಮುಗಿಸ್ತೇನೆ.
Thank you, ನಮಸ್ಕಾರ.
ಸೊ ಇದು ಈ ವಾರದ Weekly Encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. sudditv, ನಾವು ಸುಳ್ಳು ಹೇಳಲ್ಲ.